ಮಾಯಾ ಜೋರಾಗಿ ಬೊಬ್ಬೆ ಹೊಡೆದು ಕರೆದು ಎಲ್ಲರನ್ನೂ ಅಂಗಳದಲ್ಲಿ ಸೇರಿಸಿದಳು. ಇವಳು ಕಿರುಚಾಡುತ್ತಿರುವುದನ್ನು ಕೇಳಿ ಗಾಬರಿಗೊಂಡ ಶ್ಯಾಮಲಾದೇವಿ ಅವರು, ಏನಾಯಿತು ಸೊಸೆ, ಯಾಕೆ ಈ ರೀತಿ ಕಿರುಚಾಡುತ್ತಿರುವೆ ಎಂದು ಕೇಳಿದರು. ಮಾಯಾ ಕೋಲು ತೆಗೆದುಕೊಂಡು ತನ್ನ ನಾದಿನಿ ರೋಹಿಣಿಗೆ ಹೊಡೆಯಲಾರಂಭಿಸಿದಳು. ಆಗ ರೋಹಿಣಿ, ಅತ್ತಿಗೆ ಹೊಡಿಬೇಡಿ, ನನಗೆ ತುಂಬಾ ನೋವಾಗ್ತಿದೆ ಎಂದು ಕೂಗಾಡುತ್ತಿದ್ದಳು. ಶ್ಯಾಮಲಾದೇವಿಯವರು ಮಾಯಾಳ ಮುಂದೆ ಕೈ ಮುಗಿದು, ದಯವಿಟ್ಟು ರೋಹಿಣಿಗೆ ಹೊಡಿಬೇಡ, ಅವಳ ಮೂಳೆ ಮುರಿಯುತ್ತವೆ. ಇಷ್ಟು ದೊಡ್ಡ ಹುಡುಗಿಗೆ ನೀನು ಕಟ್ಟಿಗೆಯ ತುಂಡಿನಿಂದ ಹೊಡೆಯುತ್ತಿದ್ಯಾ? ದಯವಿಟ್ಟು ಅವಳನ್ನು ಬಿಡು, ನನ್ನ ಮಗಳಿಗೆ ಏನೂ ಮಾಡಬೇಡ, ಹೊಡೆಯುವುದನ್ನು ನಿಲ್ಲಿಸು. ನಾನು ನಿನ್ನ ಮುಂದೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಇದುವರೆಗೂ ಒಂದು ಬಾರಿಯೂ ಸಹ ನನ್ನ ಮಗಳ ಮೇಲೆ ಕೈ ಮಾಡಿಲ್ಲ. ಹೀಗಿರುವಾಗ ನೀನು ಕೋಲು ತೆಗೆದುಕೊಂಡು ಅವಳನ್ನು ಹೊಡೆಯಬಹುದೇ ಎಂದು ಬೇಡಿಕೊಂಡರು. ಅದಕ್ಕೆ ಉತ್ತರವಾಗಿ ಮಾಯಾ, ನೀವು ಇವಳಿಗೆ ಸರಿಯಾಗಿ ಹೊಡೆಯುತ್ತಿದ್ರೆ ಚೆನ್ನಾಗಿರ್ತಿತ್ತು, ಇವಳಿಗೆ ಸರಿಯಾಗಿ ಬುದ್ಧಿ ಬರ್ತಿತ್ತು. ಆದರೆ ಇಂದು ಮಗಳ ಜೊತೆ ತಾಯಿಗೂ ಸಹ ಬುದ್ಧಿ ಕಲಿಸಬೇಕಾಗಿದೆ ಎಂದು ಹೇಳಿ ಮಾಯಾ ಕೋಲನ್ನು ಹಿಡಿದುಕೊಂಡು ಶ್ಯಾಮಲಾದೇವಿಯವರ ಕಡೆಗೆ ನಡೆದು ಬಂದಳು. ಆದರೆ ರೋಹಿಣಿ ಮಾಯಾಳ ಕೈ ಹಿಡಿದು, ದಯವಿಟ್ಟು ಅಮ್ಮನಿಗೆ ಮಾತ್ರ ಹೊಡಿಬೇಡ, ನನಗೆ ಎಷ್ಟು ಬೇಕಾದರೂ ಹೊಡೆಯಿರಿ, ನನ್ನ ತಾಯಿಯ ಮೇಲೆ ಮಾತ್ರ ದಯವಿಟ್ಟು ಕೈ ಮಾಡಬೇಡಿ ಎಂದು ರೋಹಿಣಿ ಬೇಡಿಕೊಂಡಳು. ನನ್ನ ಕೈ ಹಿಡಿಯಲು ನಿನಗೆ ಎಷ್ಟೊಂದು ಧೈರ್ಯ, ಇರು ನಿನಗೆ ಕಲಿಸುತ್ತೇನೆ ಎಂದು ಹೇಳಿ ರೋಹಿಣಿಗೆ ಮತ್ತೆ ಎರಡು ಬಾರಿ ಕೋಲಿನಿಂದ ಹೊಡೆಯುತ್ತಾಳೆ. ನನ್ಗ್ಯಾಕೆ ಹೀಗೆ ಹೊಡೆಯುತ್ತಿದ್ದೀರಾ ಅತ್ತಿಗೆ? ನಾನೇನು ಮಾಡಿದೆ? ನಾನು ಮಾಡಿದ ತಪ್ಪಾದರೂ ಏನು ಅಂತ ವಿವರಿಸಿ ಹೇಳಿ ಎಂದು ರೋಹಿಣಿ ಕೋಪದಿಂದ ಕೇಳುತ್ತಾಳೆ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ರೋಹಿಣಿಯ ಅಣ್ಣ ರಿತೇಶ್, ತುಂಬಾ ಮಾತನಾಡ್ತಿದ್ಯಾ ರೋಹಿಣಿ ನೀನು? ನಿನ್ನ ಅತ್ತಿಗೆ ಜೊತೆ ಎದುರು ಮಾತನಾಡ್ತಿರುವೆಯಾ? ನಿನಗಾಗಿ ನಿನ್ನ ಅತ್ತಿಗೆಯೂ ತಂದ ಮದುವೆ ಸಂಬಂಧವನ್ನು ಯಾಕೆ ಬೇಡ ಅಂತ ಹೇಳಿದೆ?
ಓಕೆ ಮಮ್ಮಿ.
ಅವಳ ಮನೆಯವರು ಸಾಕಷ್ಟು ಬಾರಿ ಒತ್ತಾಯ ಮಾಡಿದ ನಂತರ ಅವಳು ನಿನಗಾಗಿ ಇಷ್ಟು ಒಳ್ಳೆಯ ಸಂಬಂಧ ತಂದಿದ್ದಳು.
ಸರಿ, ಈಗ ಮಲ್ಕೋ.
ಹಾಗಿದ್ರೂ ನೀನು ಯಾಕೆ ಅದನ್ನು ನಿರಾಕರಿಸಿದೆ? ನಿನಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಎಲ್ಲಿಯವರೆಗೆ ನೀವು ಅಮ್ಮ ಮಗಳು ನಮ್ಮ ಮನೆಯಲ್ಲಿ ಬಿದ್ದಿರ್ತೀರಿ? ನಿನಗೆ ಈಗಾಗಲೇ ಮದುವೆ ವಯಸ್ಸಾಗಿದೆ, ಈಗಲೇ ಇಲ್ಲಿಂದ ಹೊರಟು ಹೋಗು. ನಿಮ್ಮಿಬ್ಬರನ್ನು ತುಂಬಾ ಸಹಿಸಿಕೊಂಡಾಯಿತು, ಇನ್ನು ನಿಮ್ಮಿಬ್ಬರಿಗೂ ಈ ಮನೆಯಲ್ಲಿ ಜಾಗ ಇಲ್ಲ. ಇನ್ನು ನನಗೆ ನಿಮ್ಮಿಬ್ಬರನ್ನು ಸಹಿಸಿಕೊಳ್ಳಲು ಸಾಧ್ಯ ಇಲ್ಲ, ಈಗಲೇ ಇಲ್ಲಿಂದ ಹೊರಡಬೇಕು ಎಂದು ರಿತೇಶ್ ಕಿರುಚಲು ತೊಡಗಿದ. ಶ್ಯಾಮಲಾ ದೇವಿಯವರು ಸಹ ಧೈರ್ಯ ಮಾಡಿ, ಮಾಯಾ ಎಂತಹ ಸಂಬಂಧವನ್ನು ತಂದಿದ್ದಳು ಅಂತ ನಿನಗೂ ಗೊತ್ತಿದಲ್ವಾ? ನನ್ನ ಇಪ್ಪತ್ತು ವರ್ಷದ ಮಗಳಿಗಾಗಿ ಅವಳು ನಲವತ್ತು ವರ್ಷದ ಹುಡುಗನ ಸಂಬಂಧವನ್ನು ತಂದಿದ್ದಳು. ಅದು ಸಹ ಅವನು ಇಬ್ಬರು ಮಕ್ಕಳ ತಂದೆಯಾಗಿದ್ದಾನೆ. ಅಂತಹ ವ್ಯಕ್ತಿಯೊಂದಿಗೆ ಖಂಡಿತವಾಗಿಯೂ ನನ್ನ ಮಗಳ ಮದುವೆ ಮಾಡಲು ನಾನು ಒಪ್ಪುವುದಿಲ್ಲ. ನಮಗೆ ಇಲ್ಲಿ ಏನು ಕಮ್ಮಿಯಾಗಿದೆ? ರೋಹಿಣಿಯ ತಂದೆ ಎಲ್ಲವನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಮನೆ ಆಸ್ತಿ ಎಲ್ಲವೂ ಇದೆ. ಇಷ್ಟೆಲ್ಲ ಇರುವಾಗ ನಾನ್ಯಾಕೆ ನನ್ನ ಮಗಳನ್ನು ಅಂತಹ ವ್ಯಕ್ತಿಯೊಂದಿಗೆ ಮದುವೆ ಮಾಡಿಕೊಡ್ಬೇಕು? ಮಗಳು ಮತ್ತು ಅಳಿಯನ ನಡುವೆ ಇಪ್ಪತ್ತು ವರ್ಷದ ಅಂತರವಿರುವ ಸಂಬಂಧವನ್ನು ನಾನ್ಯಾಕೆ ಒಪ್ಪಿಕೊಳ್ಬೇಕು? ನಾನು ಬದುಕಿರುವವರೆಗೂ ಹಾಗೆ ಆಗಲು ಬಿಡಲಾರೆ ಎಂದು ಹೇಳಿದ್ರು. ಮುದುಕಿ, ನಿನ್ನ ಕಾಲು ಈಗಾಗಲೇ ಸ್ಮಶಾನದ ಕಡೆಗೆ ಚಾಚಿ ಆಗಿದೆ.
ಆದರೂ ಸಹ ನಿನ್ನ ಅಹಂಕಾರಕ್ಕೇನು ಕಮ್ಮಿ ಇಲ್ಲ. ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನಿನ್ನ ಮಗಳನ್ನು ಮದುವೆಯಾಗಲು ಯಾವುದೋ ರಾಜಕುಮಾರ ಬರುತ್ತಾನೆ ಎಂದು ನೀನಂದುಕೊಂಡಿದ್ರೆ ಅದು ನೀವು ಅಮ್ಮ ಮಗಳ ಕೇವಲ ಭ್ರಮೆಯಷ್ಟೇ. ನೀನೇ ಹೋಗಿ ನಿನ್ನ ಮಗಳಿಗೆ ಯಾವುದಾದ್ರೂ ಕಲೆಕ್ಟರನ್ನು ಹುಡುಕಿಕೊಂಡು ಬಾ, ನಾನೇ ಅವಳ ಮದುವೆ ಮಾಡಿಸ್ತೇನೆ. ಆದರೆ ನಾನಂತೂ ಅವಳ ಮದುವೆಗೆಂದು ಒಂದು ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ ಎಂದು ರಿತೇಶ್ ಶ್ಯಾಮಲಾ ದೇವಿಯವರ ಬಳಿ ಹೇಳಿದ. ಅದಕ್ಕೆ ಅವರು, ನಾನು ನಿನ್ನ ಬಳಿ ಒಂದು ಪೈಸೆ ಸಹ ಖರ್ಚು ಮಾಡಲು ಹೇಳಿಲ್ಲ, ನೀನು ಅದರ ಬಗ್ಗೆ ಚಿಂತಿಸಬೇಡ. ನಿನ್ನಿಂದ ಒಂದು ಪೈಸೆಯೂ ಸಹ ಕೇಳೋದಿಲ್ಲ. ನನ್ನ ಆಭರಣಗಳನ್ನು ಮಾರಿ ರೋಹಿಣಿಯ ಮದುವೆ ಮಾಡಿಸ್ತೇನೆ ಎಂದು ಹೇಳಿದರು. ಇಷ್ಟೆಲ್ಲ ಮಾತುಕತೆ ಆಗುತ್ತಿರುವಾಗ ಮಧ್ಯದಲ್ಲಿ ಮಾಯಾ, ನಿಮ್ಮ ಮಗಳ ಮದುವೆಗಂತ ನಿಮ್ಮ ಬಳಿ ಇರುವ ಆಭರಣದಿಂದ ಒಂದು ಮೂಗುತಿಯನ್ನಾದರೂ ಮಾರಿದ್ರೆ ನನ್ನಷ್ಟು ಕೆಟ್ಟವಳು ಯಾರೂ ಇರೋದಿಲ್ಲ. ಕೆಲವೇ ದಿನಗಳಲ್ಲಿ ನಿಮ್ಮಿಬ್ಬರನ್ನು ಈ ಮನೆಯಿಂದ ಹೊರ ಹಾಕ್ತಿದ್ರೆ ನನ್ನ ಹೆಸರು ಮಾಯನೇ ಅಲ್ಲ. ಮಗಳ ಮದುವೆ ಎಂದು ಎಲ್ಲ ಚಿನ್ನಾಭರಣಗಳನ್ನು ಮಾರಿ ಮತ್ತೆ ವೃದ್ಧಾಪ್ಯದಲ್ಲಿ ನಾವು ನೋಡಿಕೊಳ್ಳುತ್ತೇವೆ ಎಂಬ ಯಾವುದೇ ನಿರೀಕ್ಷೆ ಇಟ್ಟುಕೊಳ್ಬೇಡಿ. ಅವಳ ಮದುವೆಗೆಂದು ಚಿನ್ನಾಭರಣಗಳನ್ನು ಮಾರಿದ್ರೆ ಅವಳ ಜೊತೆ ನೀವು ಸಹ ಹೊರಟು ಹೋಗಬೇಕಾಗುತ್ತದೆ. ಹೀಗೆಲ್ಲ ತನ್ನ ಅತ್ತೆಯನ್ನು ಬೈದು ಮಾಯಾ ಅವಳ ಕೋಣೆಗೆ ಹೊರಟು ಹೋದಳು. ಶ್ಯಾಮಲಾ ದೇವಿಯವರು ರೋಹಿಣಿಯನ್ನು ಮೆಲ್ಲಗೆ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದರು. ಇವತ್ತು ಅವರು ತುಂಬಾ ನಿಸ್ಸಹಾಯಕ ಅವಸ್ಥೆಯನ್ನು ಎದುರಿಸಿದ್ರು. ಮಗನ ಕಡೆ ನೋಡಿದ್ರೆ ಅವನು ಸಿಟ್ಟಿನಿಂದ ಒಂದಲ್ಲ ಒಂದು ದಿನ ನಾನು ನಿಮ್ಮಿಬ್ಬರನ್ನು ಮನೆಯಿಂದ ಹೊರಗೆ ಹಾಕುತ್ತೇನೆ, ನನಗೂ ಸಾಕಾಗಿ ಹೋಗಿದೆ ನಿಮ್ಮ ಈ ಕಿರಿಕಿರಿ ಕೇಳಿ. ರೋಹಿಣಿಯೇನು ಸಣ್ಣ ಮಗುವಲ್ಲ, ಅವಳು ಅತ್ತಿಗೆ ಹೇಳಿದ ಹಾಗೆ ಕೆಲಸ ಮಾಡಬಹುದು. ಅವಳೇನಾದರೂ ಕೆಲಸ ಹೇಳಿದರೆ ಅದನ್ನು ಮಾಡೋದಿಲ್ಲ ಎಂದು ನಿರಾಕರಿಸಬೇಕೆಂದಿಲ್ಲ. ಕೆಲಸ ಮಾಡುವಷ್ಟು ದೊಡ್ಡವಳಾಗಿದ್ದಾಳೆ. ಒಂದು ಕೆಲಸ ನೀಡಿದ್ರೂ ಅದನ್ನು ಸರಿಯಾಗಿ ಮಾಡಲು ಬರುವುದಿಲ್ವೇ ಎಂದು ಕೇಳಿದ. ಆಗ ರೋಹಿಣಿ, ಅಣ್ಣ, ಅತ್ತಿಗೆ ಯಾವುದೇ ಕೆಲಸವನ್ನು ಹೇಳಿರಲಿಲ್ಲ. ಆದರೆ ನಾನು ಹೊಲಿಗೆ ಮಾಡಿ ಸಂಪಾದಿಸಿದ ಹಣವನ್ನು ಅವರು ಕೇಳಿದಾಗ ನಾನು ಕೊಡುವುದಿಲ್ಲ ಅಂತ ಹೇಳಿದೆ. ಈ ಕಾರಣದಿಂದ ಅವರು ಎಲ್ಲ ಕೋಪವನ್ನು ಈ ರೀತಿಯಾಗಿ ತೋರಿಸಿಕೊಳ್ತಿದ್ದಾರೆ. ಮನೆ ಕೆಲಸ ಕೇವಲ ಒಂದು ಕಾರಣವಷ್ಟೇ. ಮನೆ ಕೆಲಸ ಎಲ್ಲವನ್ನು ನಾನು ಈಗಾಗಲೇ ಮಾಡಿ ಆಗಿದೆ, ನೀವೇ ಬೇಕಾದರೆ ನೋಡಿ ಎಂದು ಹೇಳಿದಳು. ನೋಡಮ್ಮ, ಈಗ ರೋಹಿಣಿ ಕೇವಲ ಅವಳ ಅತ್ತಿಗೆಗಷ್ಟೇ ಅಲ್ಲ, ನನಗೂ ಸಹ ಎದುರು ಉತ್ತರ ನೀಡ್ತಿದ್ದಾಳೆ. ಇವಳನ್ನು ಕೋಣೆಗೆ ಕರೆದುಕೊಂಡು ಹೋಗು, ಇಲ್ಲವಾದ್ರೆ ನಾನಿವಳ ಕೆನ್ನೆಗೆ ಈಗ ಬಾರಿಸ್ತೇನೆ ಎಂದು ಕೋಪದಿಂದ ರಿತೇಶ್ ಅಮ್ಮನಿಗೆ ಹೇಳಿದ. ಶ್ಯಾಮಲಾದೇವಿ ರೋಹಿಣಿಗೆ, ಸಾಕು ನಿಲ್ಸು, ಏನು ಮಾತನಾಡಬೇಡ, ಸುಮ್ಮನೆ ನಿನಗೆ ನೀನೇ ತೊಂದರೆ ಕೊಟ್ಟುಕೊಳ್ತಿದ್ಯಾ, ಅವರ ಜೊತೆ ಮಾತನಾಡೋದೇ ಬೇಡ ಎಂದು ಅವಳನ್ನು ಕೋಣೆಗೆ ಕರೆದುಕೊಂಡು ಹೋದರು. ನಮ್ಮ ಮನೆಯಲ್ಲಿ ನಾವೇಕೆ ಅವರು ಹೇಳಿದಂತೆ ಕೇಳಿಕೊಂಡು ಅವರಿಷ್ಟದಂತೆ ಜೀವಿಸಬೇಕು? ಈ ಮನೆ ಅವರಿಗೆಷ್ಟು ಸ್ವಂತವೋ ಅಷ್ಟೇ ನಮಗೂ ಸ್ವಂತ ಅಲ್ವಾ? ಅವರೇನು ಈ ಮನೆಯನ್ನು ಕಟ್ಟಿಲ್ಲ ಅಲ್ವಾ? ನಿನ್ನ ಮದ್ದಿನ ಖರ್ಚನ್ನು ನಾನೇ ನೋಡ್ತಿದ್ದೇನೆ, ನನ್ನ ಸಣ್ಣ ಪುಟ್ಟ ಖರ್ಚುಗಳನ್ನು ನಾನೇ ನಿಭಾಯಿಸ್ತಿದ್ದೇನೆ, ನನ್ನ ಕಾಲೇಜಿನ ಶುಲ್ಕವನ್ನು ಸಹ ನಾನೇ ಕಟ್ಟುತ್ತಿದ್ದೇನೆ. ಅಣ್ಣ ನಿನಗೆ ಒಂದು ಮಾತ್ರೆಯನ್ನು ಸಹ ತಂದು ಕೊಡೋದಿಲ್ಲ. ಹೀಗಿದ್ರೂ ಸಹ ನಾವೇಕೆ ಅವರ ಮಾತುಗಳನ್ನೆಲ್ಲ ಕೇಳಬೇಕು? ಅತ್ತಿಗೆ ಯಾಕೆ ಯಾವಾಗಲೂ ಏನನ್ನಾದರೂ ಹೇಳಿ ಟೀಕಿಸಿಕೊಂಡೇ ಇರ್ತಾರೆ ಎಂದು ಕೋಪದಿಂದ ಕೇಳಿದಳು. ಅದಕ್ಕೆ ಶ್ಯಾಮಲಾದೇವಿಯವರು, ನಾವು ಈ ಮನೆಯಿಂದ ಹೋದರೆ ಎಲ್ಲಿಗೆ ಹೋಗಬೇಕು? ನಮಗೆ ಆಶ್ರಯವೂ ಇಲ್ಲ. ಮಗ ಮತ್ತು ಸೊಸೆಯೊಡನೆ ಬದುಕುವುದೇ ನಮಗೆ ಒಳ್ಳೆಯದು ಎಂದು ಅವಳನ್ನು ಸಮಾಧಾನ ಪಡಿಸಿದರು. ರೋಹಿಣಿ ಅಂತೂ ತನ್ನ ಅಣ್ಣ ಮತ್ತು ಅತ್ತಿಗೆಯ ವರ್ತನೆಯಿಂದ ಬೇಸತ್ತು ಹೋಗಿದ್ದಳು. ಅವಳು ಹಲವು ಬಾರಿ ಈಗಲೇ ಈ ಮನೆಯನ್ನು ಬಿಟ್ಟು ಹೋಗಬೇಕು ಎಂದು ಯೋಚಿಸುತ್ತಿದ್ದಳು. ಆದರೆ ಎಲ್ಲಿಗೆ ಹೋಗಬೇಕು? ಅಮ್ಮನ ಆರೋಗ್ಯವೂ ಚೆನ್ನಾಗಿಲ್ಲ ಮತ್ತು ನಾನು ಸಹ ಈಗ ಅಷ್ಟೊಂದು ಹಣ ಸಂಪಾದಿಸುವ ಮಟ್ಟಕ್ಕೆ ತಲುಪಿಲ್ಲ.
ಈ ಮನೆಯಿಂದ ಹೋದರೆ ಬಾಡಿಗೆಗೆ ಬೇರೆ ಮನೆ ಮಾಡಿ ಆ ಮನೆಯ ಖರ್ಚು ನಿಭಾಯಿಸುವಷ್ಟು ಶಕ್ತಿ ಈಗ ಅವಳಲ್ಲಿ ಇರಲಿಲ್ಲ. ಶ್ಯಾಮಲಾ ದೇವಿಯವರು ರೋಹಿಣಿಯ ಕೈಕಾಲಿಗೆ ಮದ್ದನ್ನು ಹಚ್ಚಿ, ಇನ್ನೆಲ್ಲ ಮನೆ ಕೆಲಸವನ್ನು ನಾನೇ ಮಾಡುತ್ತೇನೆ, ನೀನು ಯಾವುದೇ ಕೆಲಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ನಿನ್ನ ಕೈಕಾಲುಗಳ ನೋವು ಕಡಿಮೆಯಾಗುವವರೆಗೂ ಎಲ್ಲೂ ಹೋಗಬೇಡ, ಹೊಲಿಯುವುದು ಸಹ ಬೇಡ ಎಂದು ರೋಹಿಣಿಗೆ ಹೇಳಿದರು. ನೀನೇನು ಹೇಳ್ತಿರುವೆ ಅಮ್ಮ, ನಾನು ಹೊಲಿಗೆ ಮಾಡಲು ಹೋಗದಿದ್ರೆ ನನಗೆ ಅಂಗಡಿಯವನು ಹಣ ಸಹ ಕೊಡಲಾರ. ನನಗೆ ಹಣ ಸಿಗದಿದ್ರೆ ನಾನು ನಿಮ್ಮ ಔಷಧಿಯನ್ನು ಹೇಗೆ ತಂದುಕೊಡ್ಲಿ? ನಿಮ್ಮ ಆರೋಗ್ಯದ ಜೊತೆ ಆಟವಾಡಲು ನನಗೆ ಇಷ್ಟವಿಲ್ಲ ಎಂದು ಹೇಳಿದ್ಲು. ಕೇವಲ ಒಂದೇ ಗಂಟೆ ಸುಮ್ಮನೆ ಕುಳಿತು ಅವಳು ಹೊಲಿಯಲು ಮತ್ತೆ ಅಂಗಡಿಯ ಕಡೆ ಹೊರಟಳು. ಶ್ಯಾಮಲಾ ದೇವಿಯವರು ಅವಳನ್ನು ತಡೆಯಲು ತುಂಬಾ ಪ್ರಯತ್ನಿಸ್ತಾರೆ. ಆದರೆ ಅವಳು, ಅಮ್ಮ, ನಾನು ಮಾತ್ರೆ ಕುಡಿದಿದ್ದೇನೆ, ಸ್ವಲ್ಪ ಸಮಯದಲ್ಲಿ ನನ್ನ ನೋವು ಕಡಿಮೆಯಾಗುತ್ತೆ, ಮತ್ತೆ ನಾನು ಕೆಲಸವನ್ನು ಆರಾಮವಾಗಿ ಮಾಡಬಹುದು, ನೀವು ಚಿಂತಿಸಬೇಡಿ ಎಂದು ಹೇಳಿ ಅವಳು ಅಂಗಡಿ ಕಡೆ ಹೊರಟು ಹೋದಳು. ಸ್ವಲ್ಪ ಹೊತ್ತಿನ ನಂತರ ಮಾಯಾ ಸಿಡುಕುತ್ತಾ ಶ್ಯಾಮಲಾ ದೇವಿಯವರ ಕೋಣೆಗೆ ಬಂದು, ಎಲ್ಲಿದ್ದಾಳೆ ನಿಮ್ಮ ಮಗಳು? ಇವತ್ತು ಸಹ ಅವಳು ಹೊಲಿಯಲು ಹೋಗಿದ್ದಾಳಾ? ಅವಳಿಗೆ ಈಗಂತೂ ತುಂಬಾ ಶಕ್ತಿಯುತವಾಗಿದ್ದಾಳಲ್ವಾ ಎಂದು ಕೇಳಿದ್ಲು. ಶ್ಯಾಮಲಾ ದೇವಿಯವರು, ಅವಳು ಔಷಧಿ ಕುಡಿದು ಹೋಗಿದ್ದಾಳೆ, ಅವಳ ದೇಹವಿಡೀ ತುಂಬಾ ನೋವಿದೆ, ಇನ್ನವಳಿಗೆ ದಯವಿಟ್ಟು ಹೊಡಿಬೇಡ, ನಾನು ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ನಾನು ಮತ್ತು ರೋಹಿಣಿ ಸೇರಿ ಮನೆಯೆಲ್ಲ ಕೆಲಸಗಳನ್ನು ಮಾಡುತ್ತೇವೆ, ಆಗಿದ್ರೂ ಸಹ ನೀನ್ಯಾಕೆ ಅವಳಿಗೆ ಹೊಡೆಯುತ್ತೀಯ ಅಂತ ಕೇಳಿದ್ರು. ಅದಕ್ಕೆ ಮಾಯಾ, ಬಾಯಿ ಮುಚ್ಚಿಕೊಂಡು ಕುಳಿತುಕೊಳ್ಬೇಕು, ಇಲ್ಲವಾದ್ರೆ ನಿನಗೂ ಸಹ ಅದೇ ರೀತಿ ಬಾರಿಸ್ತೇನೆ, ಆಗ ನಿನಗೂ ಸಹ ಸರಿಯಾಗಿ ಬುದ್ಧಿ ಬರುತ್ತೆ ಎಂದು ಹೇಳಿ ಮಂಚದ ಮೇಲೆ ಕುಳಿತಿದ್ದ ಶ್ಯಾಮಲಾ ದೇವಿಯವರನ್ನು ಕೈಯಿಂದ ದೂಡಿದಳು. ತುಂಬಾ ವಯಸ್ಸಾಗಿದ್ದ ಅವರು ಕೇವಲ ಒಂದೇ ಸಲ ದೂಡಿದಾಗಲೇ ನೆಲದ ಮೇಲೆ ಬಿದ್ದು ಅವರ ಕೈಕಾಲುಗಳು ನೋವಾಯಿತು. ಮಾಯಾ ಅವಳ ಕೋಣೆಗೆ ನಡೆದಳು. ಪೂರ್ತಿ ದಿನ ಅವರು ಕೋಣೆಯಲ್ಲಿ ನರಳುತ್ತಿದ್ದರು. ಆದರೂ ಸಹ ಮಾಯಾ ಒಂದೇ ಒಂದು ಸಲ ಬಂದು ಸ್ವಲ್ಪ ನೀರನ್ನು ಸಹ ಕೊಡಲಿಲ್ಲ ಮತ್ತು ಮಗನಂತೂ ಅವರನ್ನು ಕೋಣೆಗೆ ನೋಡಲು ಸಹ ಬರಲಿಲ್ಲ. ಸಂಜೆ ರೋಹಿಣಿ ಕೆಲಸ ಮುಗಿಸಿ ಮನೆಗೆ ಬಂದಾಗ ನೆಲದ ಮೇಲೆ ಬಿದ್ದಿದ್ದ ಅಮ್ಮನನ್ನು ನೋಡಿದಳು. ಅವಳಿಗೆ ಭಯವಾಯಿತು. ಓಡಿ ಹೋಗಿ ಅಮ್ಮನನ್ನು ಎಬ್ಬಿಸಿದಳು. ನೋಡಿದಾಗ ಅಮ್ಮನ ಮೈ ಮೇಲೆ ಸಣ್ಣ ಪುಟ್ಟ ಗಾಯಗಳಿದ್ದವು ಮತ್ತು ಒಂದು ಕೈಯಂತೂ ಸ್ವಲ್ಪ ಹೆಚ್ಚು ಗಾಯಗೊಂಡಿತ್ತು. ಇಷ್ಟೊಂದು ಗಾಯದಿಂದ ಇದ್ದರೂ ಬೆಳಗ್ಗೆಯಿಂದ ಸಂಜೆಯವರೆಗೆ ನರಳಾಡುತ್ತಿದ್ದರೂ ಮಗ ಮತ್ತು ಸೊಸೆಗೆ ಇದರ ಪರಿವೆಯೇ ಇರಲಿಲ್ಲ. ರೋಹಿಣಿ ತಕ್ಷಣ ಶ್ಯಾಮಲಾ ದೇವಿಯವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಳು ಮತ್ತು ಅವಳ ಬಳಿಯಿದ್ದ ಎಲ್ಲ ಹಣವನ್ನು ಅವರ ಚಿಕಿತ್ಸೆಗಾಗಿ ಮುಗಿಸಬೇಕಾಗಿ ಬಂತು. ಕೆಲವೇ ದಿನಗಳಲ್ಲಿ ಶ್ಯಾಮಲಾ ದೇವಿಯವರು ಚೇತರಿಸಿಕೊಂಡರು. ರೋಹಿಣಿ ಮನೆ ಕೆಲಸ ಮತ್ತು ಹೊಲಿಯುವ ಕೆಲಸದೊಂದಿಗೆ ವಕೀಲಿ ವೃತ್ತಿಯನ್ನು ಸಹ ಕಲಿಯುತ್ತಿದ್ದಳು.
ರೋಹಿಣಿಯ
ತಂದೆ ತಮ್ಮ ಮಗಳನ್ನು ದೊಡ್ಡವಳಾದ ಮೇಲೆ ಒಂದು ವಕೀಲರಾಗಿ ಮಾಡಬೇಕೆಂದು ಬಯಸಿದ್ದರು. ಆದರೆ ಅವರ ಈ ಕನಸು ನನಸಾಗುವ ಮೊದಲೇ ಅವರು ಪ್ರಪಂಚವನ್ನು ಬಿಟ್ಟು ಹೋಗಿದ್ದರು. ರೋಹಿಣಿ ತನ್ನ ತಂದೆಯ ಈ ಕನಸನ್ನು ನನಸಾಗಿಸುವ ಪ್ರತಿಜ್ಞೆ ಹೊಂದಿದಳು. ಅವಳು ಚೆನ್ನಾಗಿ ಓದಿ ಒಬ್ಬ ಒಳ್ಳೆಯ ವಕೀಲೆಯಾಗಿ ಹೊರಬರಬೇಕು ಎಂದು ಪ್ರಯತ್ನಿಸುತ್ತಿದ್ದಳು. ಆದರೆ ಅಂದುಕೊಂಡಂತೆ ವಿದ್ಯಾಭ್ಯಾಸ ನಡೆಸಲು ಅವಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ಮುಂದಿನ ವಾರ ರೋಹಿಣಿಗೆ ಕಾಲೇಜಿನಲ್ಲಿ ಪರೀಕ್ಷೆ ಇತ್ತು. ಅವಳ ಅಣ್ಣ ಮತ್ತು ಅತ್ತಿಗೆ ಅವಳನ್ನು ಹೆಚ್ಚಾಗಿ ಓದಲು ಬಿಡುತ್ತಿರಲಿಲ್ಲ. ಅವಳು ಯಾವಾಗ ಓದಲು ಕುಳಿತರೂ ಒಂದಲ್ಲ ಒಂದು ಕೆಲಸ ನೀಡಿ ಅವಳನ್ನು ಓದುವುದರಿಂದ ತಪ್ಪಿಸುತ್ತಿದ್ದರು.
ಯಾರೂ ನನ್ನನ್ನು ಮಧ್ಯದಲ್ಲಿ ತೊಂದರೆ ಮಾಡಬಾರ್ದು ಎಂಬ ಉದ್ದೇಶದಿಂದ ಅವಳು ಮೊದಲೇ ಮನೆ ಕೆಲಸಗಳನ್ನು ಮುಗಿಸಿ ನಂತರ ಓದಲು ಪ್ರಾರಂಭ ಮಾಡುತ್ತಿದ್ದಳು. ಅವಳು ಇಷ್ಟೆಲ್ಲ ಮಾಡುತ್ತಿದ್ದರೂ ಅವಳ ಅಣ್ಣ ಅತ್ತಿಗೆಗೆ ಸಮಾಧಾನ ಸಿಗುತ್ತಿರಲಿಲ್ಲ. ಎಷ್ಟೋ ಬಾರಿ ಮಾಯಾ ರೋಹಿಣಿಯ ಪುಸ್ತಕದ ಮೇಲೆ ನೀರು ಹಾಕುತ್ತಿದ್ದಳು ಮತ್ತು ಏನೇನೋ ತೊಂದರೆ ಕೊಡುತ್ತಿದ್ದಳು. ಹೇಗಾದರೂ ಮಾಡಿ ಅವಳು ಓದುವುದನ್ನು ತಡೆಯುವುದೇ ಮಾಯಾಳ ಉದ್ದೇಶವಾಗಿತ್ತು. ರೋಹಿಣಿಗೆ ಕಾಲೇಜಿನ ಪರೀಕ್ಷೆ ಶುಲ್ಕವನ್ನು ಸಹ ನೀಡಬೇಕಿತ್ತು. ಸ್ವಲ್ಪ ಹಣ ಅವಳು ಹೊಲಿದು ಸಂಪಾದಿಸಿ ಕೂಡಿಟ್ಟಿದ್ದಳು. ತಾನು ಓದಬೇಕು ಎಂದು ಹೇಳಿದಾಗ ಪೂರ್ತಿಯಾಗಿ ನಿರಾಕರಿಸಿದ್ದರು. ಹಾಗಾಗಿ ಕಾಲೇಜಿನ ಶುಲ್ಕ ಹಾಗೂ ಪರೀಕ್ಷೆ ಶುಲ್ಕ ಎಲ್ಲವನ್ನು ಇವಳೇ ಪಾವತಿಸಬೇಕಿತ್ತು. ನಾವು ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಒಂದು ರೂಪಾಯಿ ಸಹ ಖರ್ಚು ಮಾಡುವುದಿಲ್ಲ, ನಿನಗೆ ಓದಬೇಕು ಎಂದಿದ್ರೆ ನೀನೇ ಖರ್ಚು ಮಾಡಬೇಕು ಅಂತ ಹೇಳಿದರು. ಅಣ್ಣ ಮತ್ತು ಅತ್ತಿಗೆಯ ಕಡೆಯಿಂದ ಯಾವುದೇ ಸಹಾಯದ ನಿರೀಕ್ಷೆ ಇಲ್ಲದಾದಾಗ ರೋಹಿಣಿ ಒಂದು ಹೊಲಿಗೆ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ದುಡಿಯಲು ಪ್ರಾರಂಭಿಸಿದ್ದಳು ಮತ್ತು ಅದರಿಂದ ತನ್ನ ತಾಯಿಯ ಔಷಧಿಯ ಖರ್ಚು ಮತ್ತು ತನ್ನ ಸಣ್ಣ ಪುಟ್ಟ ಖರ್ಚುಗಳು, ಕಾಲೇಜಿನ ಖರ್ಚುಗಳು ಎಲ್ಲವನ್ನು ನಿಭಾಯಿಸುತ್ತಿದ್ದಳು. ತಾಯಿಯು ಬಿದ್ದು ಕೈಕಾಲು ನೋವಾದಾಗ ಆಸ್ಪತ್ರೆಯಲ್ಲಿ ಸ್ವಲ್ಪ ಹಣ ಖರ್ಚಾಗಿತ್ತು. ಹಾಗಾಗಿ ಅವಳಿಗೆ ಕಾಲೇಜಿನ ಪರೀಕ್ಷಾ ಶುಲ್ಕವನ್ನು ಪಾವತಿಸಲು ಇನ್ನೂ ಸ್ವಲ್ಪ ಹಣ ಬೇಕಾಗಿತ್ತು. ಒಂದು ದಿನ ರೋಹಿಣಿ ತನ್ನ ಅಣ್ಣನ ಬಳಿ, ಅಣ್ಣ, ನನ್ನ ಕಾಲೇಜಿನ ಶುಲ್ಕವನ್ನು ಪಾವತಿಸಬೇಕಾಗಿದೆ. ನನ್ನ ಬಳಿ ಐದು ಸಾವಿರ ಕಡಿಮೆ ಇದೆ. ನಾನು ಹೊಲಿದು ಸಂಪಾದಿಸಿ ಹಣ ಕೂಡಿಟ್ಟಿದ್ದೆ. ಆದರೆ ಅದೆಲ್ಲವೂ ಅಮ್ಮನ ಔಷಧಿಗೆ ಖರ್ಚಾಗಿ ಹೋಯಿತು. ನನಗೆ ಐದು ಸಾವಿರ ಇದ್ರೆ ಕೊಡಿ ಎಂದು ಕೇಳುತ್ತಿದ್ದಳು. ಅಷ್ಟರಲ್ಲೇ ಅಡುಗೆ ಕೋಣೆಯಿಂದ ಬಂದ ಮಾಯಾ, ಓಹೋ ಮಹಾರಾಣಿ, ನೀನೊಬ್ಳು ವಕೀಲಾಗಬೇಕು ಅಂತ ಕಾಯುತ್ತಿರುವೆ, ಹಾಗಾಗಿ ಇಷ್ಟೊಂದು ವಾದ ಮಾಡುತ್ತಿರುವೆ. ಕೇವಲ ವಾದ ಮಾಡೋದ್ರಿಂದ ಯಾರೂ ವಕೀಲರಾಗಲು ಸಾಧ್ಯವಿಲ್ಲ ಎಂದು ಹೇಳಿದಳು. ರೋಹಿಣಿ ಅಣ್ಣನೂ ಸಹ ರೋಹಿಣಿಯ ಅಣ್ಣನೂ ಸಹ ನಾನು ನಿನಗೆ ಈಗ ಹಣ ಕೊಡಲು ಸಾಧ್ಯ ಇಲ್ಲ. ಕೇವಲ ಡಿಗ್ರಿ ಮಾಡುವುದರಿಂದ ವಕೀಲರಾಗಲೇನೂ ಸಾಧ್ಯವಿಲ್ಲ. ಯಾವುದೇ ಪರೀಕ್ಷೆ ಬರೆಯುವ ಅಗತ್ಯವಿಲ್ಲ. ಸುಮ್ಮನೆ ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲೇ ಬಿದ್ದಿರು, ಅದೇ ನಿನಗೆ ಒಳ್ಳೆಯದು. ಮುಂದಿನ ಆರು ತಿಂಗಳಲ್ಲಿ ಯಾವುದಾದ್ರೂ ಒಳ್ಳೆ ಹುಡುಗನನ್ನು ನೋಡಿ ನಿನ್ನ ಮದುವೆ ಮಾಡಿ ಬಿಡ್ತೇನೆ. ಈಗ ಇಲ್ಲಿಂದ ಹೊರಡು, ನನ್ನ ಮುಖವನ್ನೇ ನೋಡಿಕೊಂಡು ನಿಲ್ಬೇಡ ಎಂದು ಹೇಳಿದ. ರೋಹಿಣಿ ತುಂಬ ಬೇಡಿಕೊಂಡ ನಂತರವೂ ಅವರಿಬ್ಬರು ಹಣ ಕೊಡಲು ಒಪ್ಪಲೇ ಇಲ್ಲ. ರೋಹಿಣಿ ಸುಮ್ಮನಾಗಿ ಬಿಟ್ಟಳು. ಸ್ವಲ್ಪ ಹೊತ್ತಿನ ನಂತರ ಮಾಯಾ ರಿತೇಶ್ಗೆ, ನನಗೆ ಹದಿನೈದು ಸಾವಿರ ಬೇಕು, ನನಗೆ ಶಾಪಿಂಗ್ ಮಾಡಲಿದೆ ಎಂದು ಹೇಳಿದಳು. ಅಷ್ಟರಲ್ಲಿ ರಿತೇಶ್, ಏನಿದು ಮಾಯಾ, ಕಳೆದ ತಿಂಗಳಷ್ಟೇ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಬಂದಿರುವೆ, ಈಗ ಪುನಃ ಹಣ ಕೇಳ್ತಿರುವೆಯಲ್ಲ ಎಂದು ಕೇಳಿದಾಗ ಮಾಯಾ ಮುಗುಳ್ನಗುತ್ತಾ, ಮತ್ತೆ ನೀವು ಇಷ್ಟೊಂದು ಸಂಪಾದನೆ ಮಾಡುವುದು ಯಾರಿಗಾಗಿ? ನಿಮ್ಮ ಹೆಂಡತಿಯ ಆಸೆಗಳನ್ನು ಪೂರೈಸಲು ಅಲ್ವಾ? ನನ್ನ ಒಂದು ಸಣ್ಣ ಆಸೆಯನ್ನು ಪೂರೈಸಲು ನಿಮ್ಮಿಂದ ಸಾಧ್ಯವಿಲ್ವಾ? ನನ್ನ ತಂದೆ ಒಬ್ಬ ಡಾಕ್ಟರ್ ಜೊತೆ ನನ್ನ ಮದುವೆ ಮಾಡಿಸಿದ್ದಾರೆ. ಅದಲ್ಲದೆ ನೀವು ಈ ನಗರದ ಅತ್ಯಂತ ದೊಡ್ಡ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀರಾ. ಹಾಗಿದ್ರೂ ಸಹ ನಿಮಗೆ ನಿಮ್ಮ ಹೆಂಡತಿಯನ್ನು ಸಂತೋಷವಾಗಿರಿಸಲು ಸಾಧ್ಯವಿಲ್ಲವೇ?
ಮಾಯಾಳಿಗೆ ಹಣ ನೀಡುತ್ತಾ, ಅರೆ ಡಾರ್ಲಿಂಗ್, ನಾನು ತಮಾಷೆ ಮಾಡ್ತಿದ್ದೆ. ಕೇವಲ ಹದಿನೈದು ಸಾವಿರ ಅಲ್ಲ, ನೀನು ಇಪ್ಪತ್ತು ಸಾವಿರ ಬೇಕಾದರೂ ತೆಗೆದುಕೋ. ಆದರೆ ಈ ರೀತಿ ಕೋಪಿಸ್ಕೊಳ್ಬೇಡ. ನೀನು ಕೋಪಗೊಂಡ್ರೆ ನನಗೇನು ಸರಿ ಕಾಣೋದಿಲ್ಲ ಎಂದು ಹೇಳುತ್ತಿದ್ದನು. ಹೊರಗಡೆ ನಿಂತು ಅಣ್ಣ ಮತ್ತು ಅತ್ತಿಗೆಯ ಈ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ರೋಹಿಣಿಯ ಕಣ್ಣಿನಿಂದ ಕಣ್ಣೀರು ಸುರಿಯಲಾರಂಭಿಸಿತು. ಅವಳು, ಅಣ್ಣ, ನಿಮ್ಮ ಬಳಿ ಅತ್ತಿಗೆಗೆ ಕೊಡಲು ಹಣವಿದೆ. ಆದರೆ ನಾನು ನನ್ನ ಅಗತ್ಯಕ್ಕಾಗಿ ಕೇಳಿದ್ರೂ ನೀಡಲು ನಿಮ್ಮ ಬಳಿ ಹಣ ಇಲ್ಲ. ಇರಲಿ ಬಿಡಿ, ನನ್ನಲ್ಲಿ ನಿಮಗಿಂತ ಹೆಚ್ಚು ಹಣ ಇರುವ ಒಂದು ದಿನ ಬಂದೇ ಬರುತ್ತದೆ ಎಂದು ಹೇಳಿದಳು. ಈ ಮಾತನ್ನು ಕೇಳಿದ ಮಾಯಾ ನಗುತ್ತಾ, ಹೌದು ಹೌದು, ನಿನ್ನ ಬಳಿ ಹಣದ ಮರವೇ ಇದೆ ಅಲ್ವಾ? ಹಾಗಾಗಿ ನಮ್ಮಿಂದ ಹೆಚ್ಚು ಹಣ ನಿನ್ನ ಬಳಿ ಬಂದೇ ಬರುತ್ತೆ. ಹೆಚ್ಚು ಕನಸು ಕಾಣಬೇಡ, ಈ ನಿನ್ನ ಕನಸು ಯಾವತ್ತೂ ನನಸಾಗುವುದಿಲ್ಲ ಎಂದು ಅವಳನ್ನು ಟೀಕಿಸಿದಳು. ಅದಕ್ಕೆ ಉತ್ತರವಾಗಿ ರೋಹಿಣಿಯು, ಅತ್ತಿಗೆ, ಯಾರು ಕನಸು ಕಾಣುತ್ತಾರೋ ಮತ್ತು ಅದಕ್ಕಾಗಿ ಪ್ರಯತ್ನಿಸ್ತಾರೋ ಅವರ ಕನಸು ಖಂಡಿತವಾಗಿಯೂ ನನಸಾಗುತ್ತದೆ.
ಓಕೆ ಮಮ್ಮಿ. ಸರಿ, ಈಗ ಮಲ್ಕೋ.
ನನ್ನ ಕನಸು ಸಹ ಖಂಡಿತವಾಗಿಯೂ ನನಸಾಗುತ್ತದೆ ಎಂದು ಹೇಳಿ ರೋಹಿಣಿ ಅವಳ ಕೋಣೆಗೆ ನಡೆದಳು. ರೋಹಿಣಿ ಅಳುತ್ತಿರುವುದನ್ನು ಕಂಡ ಶ್ಯಾಮಲಾ ದೇವಿಯವರು, ಮಗಳೇ, ನನ್ನ ಕಿವಿಯೋಲೆಯನ್ನು ತೆಗೆದುಕೊಂಡು ಹೋಗು. ಇದನ್ನು ಅಡವಿಟ್ಟು ಇದರಿಂದ ಸಿಗುವ ಹಣವನ್ನು ನಿನ್ನ ಕಾಲೇಜಿನ ಶುಲ್ಕವನ್ನು ಭರಿಸು ಮತ್ತು ನಿನ್ನ ಬಳಿ ಹಣ ಇದ್ದಾಗ ಅದನ್ನು ಬಿಡಿಸಿಕೊಂಡು ಬಂದ್ರಾಯಿತು ಎಂದು ಹೇಳಿದರು. ಆದರೆ ರೋಹಿಣಿ, ಬೇಡಮ್ಮ, ನಾನು ನಿಮ್ಮ ಕಿವಿಯೋಲೆಯನ್ನು ಅಡ ಇಡುವುದಿಲ್ಲ, ಅದು ನಿಮ್ಮದು ಎಂದು ಕಿವಿಯೋಲೆಯನ್ನು ತೆಗೆದುಕೊಳ್ಳಲು ನಿರಾಕರಿಸಿದಳು. ಶ್ಯಾಮಲಾದೇವಿಯವರು, ನನ್ನ ಕಿವಿಯೋಲೆ ಆದರೆ ಏನು, ನಾನೇನು ಇದನ್ನು ಮಾರಲು ಹೇಳುತ್ತಿಲ್ಲ. ಇದನ್ನು ಕೇವಲ ಅಡವಿಟ್ಟು ಹಣ ತೆಗೆದುಕೋ ಎಂದು ಮಾತ್ರ ಹೇಳ್ತಿದ್ದೇನೆ. ನೀನು ಓದಿ ಒಳ್ಳೆಯ ವಕೀಲಾದ ನಂತರ ಅದನ್ನು ಬಿಡಿಸಿಕೊಂಡು ಬಂದ್ರಾಯಿತು. ಕಿವಿಯೋಲೆಯನ್ನು ಅಡ ಇಡುವುದರ ಬಗ್ಗೆ ತಾಯಿ ಮಗಳು ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಮಾಯಾ ಕಿರುಚಾಡತೊಡಗಿದಳು. ತನ್ನ ಪತಿಯನ್ನು ಕರೆದು, ನೋಡಿ, ನಿಮ್ಮ ಅಮ್ಮ ಕಿವಿಯೋಲೆಯನ್ನು ಅಡ ಇಡುವ ಬಗ್ಗೆ ಚಿಂತಿಸ್ತಿದ್ದಾರೆ. ನಾಳೆ ನಮಗೆ ಯಾರಿಗೂ ಹೇಳದೆ ಮಾರಿಯೇ ಬಿಡ್ತಾರೆ. ಇನ್ನು ಇವರ ಬಳಿ ಈ ಆಭರಣಗಳನ್ನು ಇಡುವುದು ಸುರಕ್ಷಿತವಲ್ಲ. ಆಭರಣಗಳನ್ನು ತೆಗೆದುಕೊಳ್ಬೇಕು. ಈ ಮುದುಕಿ ಬಳಿ ಚಿನ್ನಾಭರಣಗಳನ್ನು ಇಟ್ಟರೆ ಈ ತಾಯಿ ಮಗಳು ಸೇರಿ ಎಲ್ಲ ಚಿನ್ನಾಭರಣಗಳನ್ನು ಮಾರಿ ತಿಂದು ಬಿಡ್ತಾರೆ. ಹೇ ಮುದುಕಿ, ಕೊಡು ನಿನ್ನ ಎಲ್ಲ ಆಭರಣಗಳನ್ನು ನನಗೆ ಕೊಡು. ಇನ್ನು ನಿನ್ನ ಬಳಿ ಈ ಆಭರಣಗಳನ್ನು ಇಟ್ಟರೆ ಸರಿಯಾಗಿರುವುದಿಲ್ಲ ಎಂದು ಬೊಬ್ಬೆ ಹೊಡೆದಳು. ಅದಕ್ಕೆ ರಿತೇಶ್, ಹೌದಮ್ಮ, ಮಾಯಾ ಸರಿಯಾಗಿ ಹೇಳ್ತಿದ್ದಾಳೆ. ಹೇಗೂ ನಿನ್ಗಂತೂ ವಯಸ್ಸಾಗಿದೆ. ಇನ್ನು ಇಷ್ಟೆಲ್ಲ ಚಿನ್ನಾಭರಣಗಳನ್ನು ನಿನ್ನ ಬಳಿ ಇಟ್ಕೊಂಡು ಏನು ಮಾಡುವೆ? ಅದನ್ನೆಲ್ಲ ನಮಗೆ ಕೊಡು, ನಾವು ನಿನ್ನ ಆಭರಣಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳುತ್ತೇವೆ. ಅಷ್ಟಕ್ಕೂ ನಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಎಂದು ಹೇಳಿದ. ಅಷ್ಟರಲ್ಲಿ ರೋಹಿಣಿ, ನಾವು ಹೇಗೆ ನಿಮ್ಮನ್ನು ನಂಬುವುದು? ಆ ಚಿನ್ನಾಭರಣಗಳು ಅಮ್ಮನಿಗೆ ಸೇರಿದ್ದು. ನನಗೆ ನೀವು ಮತ್ತು ಅತ್ತಿಗೆಯ ಮೇಲೆ ಒಂಚೂರು ನಂಬಿಕೆ ಇಲ್ಲ. ಅಮ್ಮ ಅವರ ಚಿನ್ನವನ್ನು ನಿಮಗೆ ಯಾಕೆ ನೀಡಬೇಕು? ಅವರ ಆಭರಣಗಳನ್ನು ಅವರ ಬಳಿಯೇ ಇರಿಸಿಕೊಳ್ಳಲಿ. ಅವರ ವಸ್ತುಗಳನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳದಷ್ಟು ವಯಸ್ಸೇನು ಅವರಿಗೆ ಆಗಿಲ್ಲ ಎಂದು ಅಮ್ಮನ ಪರವಾಗಿ ರೋಹಿಣಿ ಮಾತನಾಡಿದಳು. ರೋಹಿಣಿ, ನೀನಂತೂ ಬಾಯಿ ಮುಚ್ಚಿಕೊಂಡು ಇದ್ರೆ ಒಳ್ಳೆಯದು. ನಿನಗೆ ಈ ಮನೆಯಲ್ಲಿ ಮಾತನಾಡುವ ಯಾವ ಅಧಿಕಾರವೂ ಇಲ್ಲ. ನೀನೊಬ್ಳು ಹುಡುಗಿ, ಇನ್ನೊಂದು ಮನೆಯನ್ನು ಸೇರಬೇಕಾದವಳು ಮತ್ತು ಹೊರಗಿನವರಿಗೆ ನಮ್ಮ ಮನೆಯ ವಿಷಯದಲ್ಲಿ ಮಾತನಾಡುವ ಹಕ್ಕು ಇಲ್ಲ ಎಂದು ರಿತೇಶ್ ರೋಹಿಣಿಯ ಬಾಯಿ ಮುಚ್ಚಿಸಲು ಪ್ರಯತ್ನಿಸಿದ.
ನನಗೆ ಇನ್ನೂ ಮದುವೆಯಾಗಿಲ್ಲ ಅಣ್ಣ, ನಾನು ಇನ್ನೂ ಇದೇ ಮನೆಯವಳು. ಮದುವೆಯಾಗಿ ಹೋದ ನಂತರ ನನ್ನನ್ನು ಹೊರಗಿನವಳು ಎಂದು ಪರಿಗಣಿಸಿದ್ರೆ ಸಾಕು. ಈಗ ನನಗೆ ಈ ಮನೆಯ ವಿಷಯದಲ್ಲಿ ಮಾತನಾಡುವ ಪೂರ್ಣ ಸ್ವಾತಂತ್ರ್ಯ ಇದೆ ಎಂದು ಸರಿಯಾಗಿ ಉತ್ತರಿಸಿದಳು. ಅವಳ ಮಾತಿನಿಂದ ಮಾಯಾ ಮತ್ತು ರಿತೇಶ್ನ ಕೋಪವು ನೆತ್ತಿಗೇರುತ್ತದೆ. ರಿತೇಶ್ ನೇರವಾಗಿ ಅಮ್ಮನ ಚಿನ್ನಾಭರಣಗಳನ್ನು ಇರಿಸಿದ ಜಾಗಕ್ಕೆ ಹೋಗಿ ಆಭರಣದ ಪೆಟ್ಟಿಗೆಯನ್ನು ತೆಗೆದುಕೊಳ್ಳಲು ಹೋದ. ರೋಹಿಣಿ ಮತ್ತು ಶ್ಯಾಮಲಾ ದೇವಿಯವರು ಆಭರಣಗಳನ್ನು ತೆಗೆದುಕೊಳ್ಳದಂತೆ ತಡೆಯಲು ಪ್ರಯತ್ನಿಸ್ತಾರೆ. ಮಗ ಮತ್ತು ಸೊಸೆ ಅಮ್ಮನ ಕೈಯಿಂದ ಆಭರಣವನ್ನು ಎಳೆದಾಡಲು ಪ್ರಾರಂಭಿಸ್ತಾರೆ. ಮಾಯಾ ಶ್ಯಾಮಲಾ ದೇವಿಯವರನ್ನು ಜೋರಾಗಿ ದೂಡಿದಳು. ಅವಳು ದೂಡಿದ ರಭಸದಿಂದ ಶ್ಯಾಮಲಾ ದೇವಿಯವರ ತಲೆ ಗೋಡೆಗೆ ಬಡಿಯಿತು. ಇದರಿಂದ ಗಾಬರಿಗೊಂಡ ರೋಹಿಣಿಯು ಅಮ್ಮನ ಬಳಿ ಓಡಿ ಹೋದಳು. ಏನಾಯ್ತಮ್ಮ, ನಿನ್ಗೆ ಏನಾದರೂ ನೋವಾಯ್ತಾ? ಬಾ, ಮಂಚದ ಮೇಲೆ ಕುಳಿತುಕೋ ಎಂದು ಅವರನ್ನು ಅಲ್ಲಿಂದ ಎಬ್ಬಿಸಿ ಕರೆದುಕೊಂಡು ಬಂದು ಮಂಚದಲ್ಲಿ ಕೂರಿಸಿದಳು. ಅತ್ತಿಗೆ ಕೈಯಿಂದ ಆಭರಣದ ಪೆಟ್ಟಿಗೆಯನ್ನು ಎಳೆದುಕೊಂಡು ಅವಳು ಶ್ಯಾಮಲಾದೇವಿಯವರ ಕೈಗೆ ನೀಡಿ, ಅತ್ತಿಗೆ, ನೀವಿದನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಾಳೆ. ಇದರಿಂದ ಕೋಪಗೊಂಡ ಮಾಯಾ ಪಕ್ಕದಲ್ಲಿದ್ದ ಬೆತ್ತವನ್ನು ತೆಗೆದುಕೊಂಡು ಹಿಂದೆ ಮುಂದೆ ನೋಡದೆ ರೋಹಿಣಿಗೆ ಸರಿಯಾಗಿ ಹೊಡೆಯಲು ಆರಂಭಿಸಿದಳು. ಆದರೆ ಇವತ್ತು ರೋಹಿಣಿ ಸುಮ್ಮನೆ ಕೂರ್ಲಿಲ್ಲ. ಅತ್ತಿಗೆ ಕೈಯಿಂದ ಬೆತ್ತವನ್ನು ಎಳೆದುಕೊಂಡು, ಇನ್ನು ನನ್ನಿಂದ ಸಾಧ್ಯವಿಲ್ಲ ಅತ್ತಿಗೆ, ಇನ್ನು ನಾನು ನಿಮ್ಮ ಕೈಯಿಂದ ಹೊಡೆತ ತಿನ್ನಲಾರೆ. ಈ ಮನೆ ಅಣ್ಣನಿಗೆ ಎಷ್ಟು ಸ್ವಂತವೋ ಅಷ್ಟೇ ನನ್ನ ಅಮ್ಮನಿಗೂ ಹಾಗೂ ನನಗೂ ಸ್ವಂತ. ನನ್ನ ಮದುವೆ ಆಗುವವರೆಗೂ ಈ ಮನೆ ನನ್ನದೇ, ನೆನಪಿಟ್ಟುಕೊಳ್ಳಿ. ನಿಮ್ಮಿಬ್ಬರಿಗಿಂತ ಹೆಚ್ಚು ಈ ಮನೆ ಮೇಲೆ ನನ್ನ ಅಮ್ಮನಿಗೆ ಅಧಿಕಾರ ಇದೆ ಎಂದು ದಟ್ಟವಾಗಿ ಮಾತನಾಡಿದಳು. ಶ್ಯಾಮಲಾ ದೇವಿಯವರು ಸಹ ಧೈರ್ಯ ತೋರಿಸಿ, ಸಾಕು ಸೊಸೆ, ನಿಲ್ಸು, ನಿಂದು ಅತಿಯಾಯಿತು. ನಾವು ಅಮ್ಮ ಮಗಳು ತುಂಬಾ ಸಹಿಸಿದ್ದಾಯ್ತು. ಇನ್ನು ನಿನ್ನ ಹಿಂಸೆಯನ್ನು ಸಹಿಸಲು ಸಾಧ್ಯ ಇಲ್ಲ. ಈಗಲೇ ಈ ಮನೆಯಿಂದ ಹೊರಟು ಹೋಗು. ಈ ಮನೆ ನನ್ನ ಪತಿ ಕಟ್ಟಿಸಿದ್ದು, ಇನ್ನೂ ಅವರ ಹೆಸರಿನಲ್ಲಿದೆ. ಅವರ ಈ ಮನೆಯ ಮೇಲೆ ನನಗೆ ಸಂಪೂರ್ಣ ಹಕ್ಕಿದೆ. ಈ ಮನೆಯಲ್ಲಿ ನಾನು ನಿನ್ನನ್ನು ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇದನ್ನು ಕೇಳಿ ಮಾಯಾ ಮತ್ತು ರಿತೇಶ್ ನಗುತ್ತಾ, ಯಾವ ಮನೆ, ಯಾರ ಮನೆ? ಈ ಮನೆಯಂತೂ ನನ್ನದು. ಮಾಯಾ, ಹೋಗು, ಮನೆಯ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಾ. ಈ ತಾಯಿ ಮಗಳಿಗೆ ಸ್ವಲ್ಪ ಅವುಗಳನ್ನು ತೋರಿಸು, ಇಲ್ಲವಾದರೆ ಅವರಿಗೆ ಇನ್ನೂ ವಿಶ್ವಾಸವಾಗೋದಿಲ್ಲ. ಮಾಯಾ ವೇಗವಾಗಿ ಹೋಗಿ ಮನೆಯ ಕಾಗದ ಪತ್ರಗಳನ್ನು ತಂದು ರೋಹಿಣಿಗೆ ತೋರಿಸ್ತಾಳೆ. ರೋಹಿಣಿ ಅದನ್ನು ನೋಡಿದಾಗ ಮನೆಯು ಮಾಯಾಳ ಹೆಸರಿನಲ್ಲಿತ್ತು. ಮನೆ ಸೊಸೆ ಹೆಸರಿನಲ್ಲಿರುವುದನ್ನು ಕಂಡು ಶ್ಯಾಮಲಾ ದೇವಿಯವರು ಒಂದು ಕ್ಷಣ ದಂಗಾಗಿ ಬಿಡುತ್ತಾರೆ. ರೋಹಿಣಿಯು ಸಹ ಇದು ಯಾವಾಗ ಹೇಗೆ ಆಯಿತು ಎಂಬುದು ಅರ್ಥವಾಗದೆ ಆಶ್ಚರ್ಯದಿಂದ ನೋಡಿಬಿಟ್ಟಳು. ಮನೆ ಅತ್ತಿಗೆ ಹೆಸರಿಗೆ ಹೇಗೆ ಆಗಿದೆ ಎಂದು ಯೋಚಿಸ್ತಾಳೆ. ಏನು ಅರ್ಥವಾಗದ ಶ್ಯಾಮಲಾ ದೇವಿಯವರು ಮನೆಯನ್ನು ಸೊಸೆಯ ಹೆಸರಿಗೆ ಯಾವಾಗ ಮಾಡಿಸಿಕೊಂಡೆ ಎಂದು ಕೇಳಿದರು. ಮಾಯಾ ನಗುತ್ತಾ, ನನ್ನ ಮುದುಕ ಮಾವ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ತಮ್ಮ ಕೊನೆ ಉಸಿರೆಳೆಯುತ್ತಿರುವ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಗಂಡ ಆಸ್ಪತ್ರೆಯ ಬಿಲ್ಲಿನ ಹೆಸರಿನಲ್ಲಿ ಈ ಮನೆಯ ಕಾಗದ ಪತ್ರಗಳ ಮೇಲೆ ಅವರ ಸಹಿ ಹಾಕಿಸಿಕೊಂಡಿದ್ದೆವು ಮತ್ತು ಆಗಿನಿಂದಲೇ ಈ ಮನೆ ನನ್ನದು. ಸಾಯುತ್ತಿರುವ ವೇಳೆ ಅವರ ನೆನಪಿನ ಶಕ್ತಿ ಕಡಿಮೆಯಾಗಿದ್ದು ಒಳ್ಳೆಯದೇ ಆಯಿತು. ಅವರು ಈ ಕಾಗದ ಪತ್ರಗಳ ಮೇಲೆ ಗಮನ ಕೊಡದೆಯೇ ಸಹಿ ಹಾಕಿ ನಮಗೆ ಕೊಟ್ಟು ಬಿಟ್ಟಿದ್ದಾರೆ.
ಅದು ಆಸ್ಪತ್ರೆಯ ಬಿಲ್ ಅಲ್ಲ, ಮನೆಯ ಆ ಕಾಗದ ಪತ್ರ ಎಂಬುದು ಸಹ ಅವರಿಗೆ ತಿಳಿದೇ ಇರಲಿಲ್ಲ ಎಂದು ಹೇಳಿದಳು. ಅತ್ತಿಗೆಯ ಮಾತನ್ನು ಕೇಳಿದ ರೋಹಿಣಿ ದಂಗಾಗಿ ನೆಲದ ಮೇಲೆ ಕುಳಿತು ಬಿಟ್ಟಳು. ಅವಳು ಇದುವರೆಗೂ ಈ ಮನೆಯ ಮೇಲೆ ಕೇವಲ ಅಮ್ಮನಿಗೆ ಮಾತ್ರ ಅಧಿಕಾರ ಇದೆ ಎಂದುಕೊಂಡಿದ್ದಳು. ಆದರೆ ಇದೇನಾಯಿತು ಎಂದು ಬೇಸರದಿಂದ ಕುಳಿತು ಬಿಟ್ಟಳು. ಆಗ ಶ್ಯಾಮಲಾ ದೇವಿಯವರು, ಮಗ, ನೀನು ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯುತ್ತೀಯಾ ಅಂತ ನಾನಂದುಕೊಂಡಿರಲಿಲ್ಲ. ನೀನು ನಿನ್ನ ಸ್ವಂತ ತಂದೆಗೆ ಮೋಸ ಮಾಡಿರುವೆ ಮತ್ತು ನಿನ್ನ ತಾಯಿಯನ್ನು ಕಡೆಗಣಿಸುತ್ತಿರುವೆ. ನಿನಗೆ ನಾನೇನು ಕಡಿಮೆ ಮಾಡಿದ್ದೆ? ನಿನಗಾಗಿ ಏನೆಲ್ಲ ಮಾಡಿರುವೆವು ಎಂಬುದನ್ನು ಮರೆತು ಬಿಟ್ಟೆಯಾ? ನಿನ್ನನ್ನು ಚೆನ್ನಾಗಿ ಬೆಳೆಸಿ ಓದಿಸಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಿದ್ದೇವೆ. ನಮ್ಮ ಕಾಲ ಕಳೆದ ನಂತರ ಇದೆಲ್ಲವೂ ನಿನಗೆ ಸ್ವಂತ. ಹಾಗಿದ್ರೂ ಸಹ ಮೋಸ ಮಾಡಿ ನಿನ್ನ ಅಪ್ಪನ ಕೈಯಿಂದ ಇದನ್ನೆಲ್ಲ ಕಸಿದುಕೊಳ್ಳುವ ಅಗತ್ಯವಾದರೂ ಏನಿತ್ತು ಎಂದು ಅಳುತ್ತಾ ಕೇಳಿದ್ರು. ರೋಹಿಣಿ, ಹೌದಣ್ಣ, ನಾನಂತೂ ಮದುವೆಯಾಗಿ ಬೇರೆ ಮನೆ ಸೇರುವವಳು. ನನ್ಗಂತೂ ಈ ಮನೆ ಆಸ್ತಿಯ ಮೇಲೆ ಯಾವುದೇ ಸಂಬಂಧ ಇಲ್ಲ. ಆದರೂ ನೀವೇಕೆ ಇಂತಹ ಮೋಸ ಮಾಡಿರುವಿರಿ? ಮೋಸ ಮಾಡಲು ನಿಮ್ಮಿಂದ ಹೇಗೆ ಸಾಧ್ಯವಾಯಿತು ಎಂದು ರಿತೇಶ್ ಬಳಿ ಕೇಳಿದಳು. ರೋಹಿಣಿ, ನಿನ್ನ ಈ ಅಸಂಬದ್ಧ ಪ್ರಶ್ನೆಗಳಿಗೆ ಉತ್ತರಿಸಲು ನನ್ನ ಬಳಿ ಸಮಯವಿಲ್ಲ. ಈಗಂತೂ ನಿಮಗೆ ಈ ಮನೆ ನನ್ನದು ಅಂತ ತಿಳಿದಿದೆ. ಇನ್ನು ನಾನು ನಿಮ್ಮನ್ನು ಈ ಮನೆಯಲ್ಲಿ ಇರಿಸಲು ಸಾಧ್ಯ ಇಲ್ಲ. ಈಗಲೇ ಇಲ್ಲಿಂದ ಹೊರಡಬೇಕು. ನಾನು ಒಂದು ಕ್ಷಣವೂ ನಿಮ್ಮನ್ನು ಈ ಮನೆಯಲ್ಲಿ ಇರಿಸಿಕೊಳ್ಳಲು ಇಷ್ಟಪಡೋದಿಲ್ಲ. ಆದಷ್ಟು ಬೇಗ ನಿಮ್ಮ ಸಾಮಾನುಗಳನ್ನು ಕಟ್ಟಿಕೊಂಡು ಇಲ್ಲಿಂದ ಹೊರಡಿ. ಇಲ್ಲವಾದರೆ ನಿಮ್ಮ ಕುತ್ತಿಗೆ ಹಿಡಿದು ಹೊರಗಡೆ ತಳ್ಳಬೇಕಾಗ್ತದೆ. ಮತ್ತೆ ನಿಮ್ಮಿಂದ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ರಿತೇಶ್ ತಾಯಿ ಮತ್ತು ತಂಗಿಯನ್ನು ಗದರಿಸಿದನು. ಮಾಯಾ ಶ್ಯಾಮಲಾ ದೇವಿಯವರ ಕೈಯಲ್ಲಿದ್ದ ಆಭರಣದ ಪೆಟ್ಟಿಗೆಯನ್ನು ಕಸಿದುಕೊಂಡಳು ಮತ್ತು ಗಂಡ ಹೆಂಡತಿ ಇಬ್ಬರು ಆ ಕೋಣೆಯಿಂದ ಹೊರಗಡೆ ನಡೆದರು. ಕೋಣೆಯಲ್ಲಿ ಕುಳಿತಿದ್ದ ತಾಯಿ ಮಗಳು ಇಂದು ನಾವು ವಂಚನೆಗೆ ಒಳಗಾಗಿದ್ದೇವೆ ಎಂಬುದನ್ನು ಅರ್ಥೈಸಿಕೊಳ್ಳುತ್ತಾರೆ ಹಾಗೂ ಅವರದ್ದೇ ಸ್ವಂತ ಮಗ ಈ ಕೆಲಸವನ್ನು ಮಾಡಿದ್ದಾನೆ ಎಂಬುದನ್ನು ತಿಳಿದು ತುಂಬಾ ಬೇಸರಗೊಳ್ಳುತ್ತಾರೆ. ಯಾವ ಮಗನಿಗಾಗಿ ರಾತ್ರಿ ಹಗಲು ಕಷ್ಟಪಟ್ಟು ಇಷ್ಟೆಲ್ಲ ಮನೆ ಆಸ್ತಿ ಎಲ್ಲವನ್ನೂ ಮಾಡಿದ್ದೇವೆ, ಆ ಮಗನೇ ಅವರಿಗೆ ಇಂದು ಮೋಸ ಮಾಡಿಬಿಟ್ಟ, ಅವರೆಲ್ಲವನ್ನೂ ಕಸಿದುಕೊಂಡು ಬಿಟ್ಟ ಹಾಗೂ ಈಗ ಮನೆಯಿಂದಲೂ ಹೊರಹಾಕುತ್ತಿದ್ದಾನೆ. ಮುಂದಿನ ದಿನ ಮಾಯಾ ಮತ್ತು ರಿತೇಶ್ ಸೇರಿ ಅವರಿಬ್ಬರನ್ನು ಮನೆಯಿಂದ ಹೊರಹಾಕ್ತಾರೆ. ರಿತೇಶ್ ಆ ಊರಿನ ಒಬ್ಬ ದೊಡ್ಡ ಡಾಕ್ಟರ್ ಆಗಿದ್ದ. ಆದರೆ ಅವನೊಬ್ಬ ಒಳ್ಳೆಯ ಮಗ ಮತ್ತು ಒಬ್ಬ ಒಳ್ಳೆಯ ಅಣ್ಣ ಆಗಿರಲಿಲ್ಲ. ಅಮ್ಮ ಮತ್ತು ತಂಗಿಯನ್ನು ಮನೆಯಿಂದ ಹೊರಹಾಕಿ ಮೂರು ವರ್ಷಗಳು ಕಳೆಯಿತು. ಒಂದು ದಿನ ರಿತೇಶ್ನ ಮನೆಯ ಕಾಲಿಂಗ್ ಬೆಲ್ ಸದ್ದು ಮಾಡುತ್ತದೆ. ಮಾಯಾ ಬಾಗಿಲು ತೆಗೆದು ಹೊರಗಡೆ ಬಂದು ನೋಡಿದಾಗ ಇಬ್ಬರು ಪೊಲೀಸರು ಮನೆಯ ಮುಂದೆ ನಿಂತಿರ್ತಾರೆ. ಪೊಲೀಸರನ್ನು ನೋಡಿದ ಮಾಯಾ ಗಾಬರಿಗೊಳ್ಳುತ್ತಾಳೆ. ಅವರು ಒಂದು ಕಾಗದವನ್ನು ಮಾಯಾಳ ಕೈಗೆ ನೀಡಿ, ಇದು ಕೋರ್ಟ್ನಿಂದ ಬಂದ ಆದೇಶ ಪತ್ರವಾಗಿದೆ, ಇದನ್ನು ಸರಿಯಾಗಿ ಓದಿ ನಾಳೆ ಕೋರ್ಟಿಗೆ ಹಾಜರಾಗಬೇಕು ಎಂದು ನಿರ್ದೇಶಿಸುತ್ತಾರೆ. ಮಾಯಾ ಕಾಗದವನ್ನು ಗಂಡನ ಕೈಗೆ ನೀಡುತ್ತಾಳೆ. ರಿತೇಶ್ ಅದನ್ನು ತೆರೆದು ಓದಲು ಪ್ರಾರಂಭಿಸ್ತಾನೆ. ಅದನ್ನು ಓದುತ್ತಿದ್ದಂತೆ ಅವನು ಆಶ್ಚರ್ಯಗೊಂಡು, ಇದು ಹೇಗೆ ಸಾಧ್ಯ? ಇದು ಖಂಡಿತವಾಗಿಯೂ ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಏನಾಯಿತು ರಿತೇಶ್, ನೀವೇ ಇಷ್ಟೊಂದು ಗಾಬರಿಗೊಂಡಿರುವಿರಿ ಎಂದು ಮಾಯಾ ಕೇಳುತ್ತಾಳೆ. ಮಾಯಾ, ನಾವು ಈ ಮನೆಯನ್ನು ಖಾಲಿ ಮಾಡಬೇಕಂತ ಈ ಕಾಗದ ಪತ್ರದಲ್ಲಿ ನಿರ್ದೇಶಿಸಲಾಗಿದೆ ಮತ್ತು ಈ ಪತ್ರದಲ್ಲಿ ಇದನ್ನು ಯಾರು ಕಳುಹಿಸಿದ್ದಾರೆ ಎಂಬುದು ಸಹ ಬರೆದಿಲ್ಲ ಎಂದು ರಿತೇಶ್ ಉತ್ತರಿಸುತ್ತಾನೆ. ಮಾಯಾ ಸಮಾಧಾನದಿಂದ, ಅಷ್ಟೇ ತಾನೇ, ಈ ಮನೆ ನಮ್ಮದೇ, ಇದನ್ನು ಖಾಲಿ ಮಾಡಲು ಯಾರಾದರೂ ಹೇಳಲು ಸಾಧ್ಯನಾ? ನೀವು ಸಣ್ಣ ಸಣ್ಣ ವಿಷಯಕ್ಕೆ ಸುಮ್ಮನೆ ಚಿಂತೆ ಮಾಡ್ತೀರಾ?
ನಮಗೆ ಇಂದು ನಿಮ್ಮ ಆಸ್ಪತ್ರೆಯ ನಿರ್ದೇಶಕರ ಮಗನ ನಿಶ್ಚಯಕ್ಕೆ ಹೋಗಲು ಇದೆ, ನೆನಪಿದೆ ತಾನೆ? ಅಲ್ಲಿಗೆ ಹೋಗುವ ಬಗ್ಗೆ ಗಮನ ಕೊಡಿ. ಈ ಮನೆಯ ಮುದುಕನಂತೂ ಯಾವಾಗಲೂ ಸತ್ತು ಹೋಗಿದ್ದಾನೆ ಮತ್ತು ಉಳಿದಿದ್ದ ಮುದುಕಿಯನ್ನು ನಾವು ಮನೆಯಿಂದ ಹೊರತಳ್ಳಿ ಆಗಿದೆ. ಇನ್ನು ಈ ಮನೆಯ ಮೇಲೆ ಯಾರು ತಾನೇ ಅಧಿಕಾರ ತೋರಿಸಲು ಸಾಧ್ಯ? ನೀವೆಲ್ಲ ಚಿಂತೆ ಬಿಟ್ಟು ನಿಶ್ಚಿತಾರ್ಥಕ್ಕೆ ಹೋಗಲು ತಯಾರಾಗಿ ಎಂದು ಗಂಡನನ್ನು ಸಮಾಧಾನ ಪಡಿಸಿದಳು. ಹೌದು, ನಾನು ಸುಮ್ಮನೆ ಚಿಂತೆಗೆ ಒಳಗಾಗ್ತಿದ್ದೇನೆ. ಇದನ್ನೆಲ್ಲ ತಲೆಯಿಂದ ತೆಗೆದು ಹಾಕಬೇಕು. ನಾನು ಐದು ನಿಮಿಷದಲ್ಲಿ ಸ್ನಾನ ಮಾಡಿ ತಯಾರಾಗುತ್ತೇನೆ. ಮತ್ತೆ ನಾವು ನಿಶ್ಚಿತಾರ್ಥಕ್ಕೆ ಹೋಗೋಣ ಎಂದು ಅವನು ಸ್ನಾನ ಮಾಡಲು ಹೊರಟ. ನೀನು ಸಹ ದುಬಾರಿಯಾದ ಸೀರೆಯನ್ನೇ ಧರಿಸು. ಆ ಸಮಾರಂಭದಲ್ಲಿ ಈ ನಗರದ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ. ನಾವು ಯಾರಿಂದಲೂ ಕಮ್ಮಿ ಎಂದು ಅನ್ನಿಸಬಾರ್ದು ಎಂದು ರಿತೇಶ್ ಮಾಯಾಗೆ ಹೇಳಿದ. ಇಬ್ಬರು ತಯಾರಾಗಿ ನಿಶ್ಚಿತಾರ್ಥಕ್ಕೆ ಹೊರಟರು. ನಗರದ ಅತಿ ದೊಡ್ಡ ಹೋಟೆಲ್ ಒಂದರಲ್ಲಿ ನಿಶ್ಚಿತಾರ್ಥದ ಸಮಾರಂಭ ಇರಿಸಲಾಗಿತ್ತು. ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲಿಗೆ ಬರಲು ಪ್ರಾರಂಭಿಸಿದ್ರು. ರಿತೇಶ್ ಹಾಗೂ ಮಾಯಾ ಮೊದಲ ಸಾಲಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಮದುಮಗ ಮೊದಲೇ ವೇದಿಕೆಯಲ್ಲಿ ಕುಳಿತಿರ್ತಾನೆ. ಸ್ವಲ್ಪ ಹೊತ್ತಿನ ಬಳಿಕ ಮದುಮಗಳು ವೇದಿಕೆಗೆ ಬರುತ್ತಾಳೆ. ನೀಲಿ ಬಣ್ಣದ ಸುಂದರವಾದ ಉಡುಗೆಯನ್ನು ತೊಟ್ಟಿರುತ್ತಾಳೆ. ವಜ್ರದ ಆಭರಣಗಳನ್ನು ಸಹ ಧರಿಸಿರುತ್ತಾಳೆ. ಮದುಮಗಳ ಮುಖವನ್ನು ನೋಡುತ್ತಿದ್ದಂತೆಯೇ ಮಾಯಾ ಮತ್ತು ರಿತೇಶ್ ಇಬ್ಬರ ಕಣ್ಣು ಮಂಜಾಗಿ ಹೋಗಿಬಿಡುತ್ತದೆ. ಮಾಯಾ ರಿತೇಶ್ನಿಗೆ ಚಿವುಟುತ್ತಾ, ನಿಮಗೂ ಸಹ ನಾನು ನೋಡುತ್ತಿರುವುದೇ ಕಾಣಿಸ್ತಿದ್ಯಾ? ಇದೇನು ನನ್ನ ಭ್ರಮೆ ಅಲ್ವಾ? ಯಾರಿದು? ರೋಹಿಣಿಯಾ? ಒಂದು ವೇಳೆ ರೋಹಿಣಿ ಆಗಿದ್ರೂ ಅವಳು ಇಲ್ಲಿರಲು ಹೇಗೆ ಸಾಧ್ಯ? ಅದು ಸಹ ಈ ನಗರದ ಅತಿ ದೊಡ್ಡ ಆಸ್ಪತ್ರೆಯ ನಿರ್ದೇಶಕನ ಮಗನ ಜೊತೆ ಇವಳ ಮದುವೆಯಾಗಲು ಹೇಗೆ ಸಾಧ್ಯ? ಅವರ ಮಗ ಇವಳನ್ನು ಇಷ್ಟಪಡಲು ಹೇಗೆ ಸಾಧ್ಯ ಎಂದು ಮಾತನಾಡುತ್ತಾ ಇಬ್ಬರ ಮುಖದ ಬಣ್ಣವೂ ಬದಲಾಯಿತು. ಅಲ್ಲಿ ಸೇರಿದ್ದ ಎಲ್ಲರೂ ಮದುಮಗಳು ಬರುವಾಗ ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದ್ರು. ಮಾಯಾ ಮತ್ತು ರಿತೇಶ್ ಏನಾದರೂ ಪ್ರಶ್ನೆಯನ್ನು ಕೇಳಬೇಕೆಂದಿದ್ದರೂ ಯಾರ ಬಳಿ ಕೇಳಬೇಕು ಎಂದು ತಿಳಿಯದೆ ಅಲ್ಲೇ ಕುಳಿತು ಎಲ್ಲವನ್ನೂ ನೋಡುತ್ತಿದ್ದರು. ಅಷ್ಟರಲ್ಲೇ ಆಸ್ಪತ್ರೆಯ ನಿರ್ದೇಶಕರು ವೇದಿಕೆಯ ಮೇಲೆ ಬರ್ತಾರೆ ಮತ್ತು ಮೈಕ್ ಹಿಡಿದುಕೊಂಡು ಅಲ್ಲಿ ಸೇರಿದ್ದವರ ಜೊತೆ ಮಾತನಾಡಲು ಪ್ರಾರಂಭಿಸ್ತಾರೆ. ಇಂದು ನಾನು ನನ್ನ ಸೊಸೆಯನ್ನು, ಅಲ್ಲಲ್ಲ, ನನ್ನ ಮಗಳನ್ನು ನಿಮಗೆ ಪರಿಚಯಿಸುತ್ತಿದ್ದೇನೆ. ನಿಶ್ಚಿತಾರ್ಥದ ಮೊದಲು ನಾನು ಈ ನನ್ನ ಮಗಳು ಅಂದರೆ ನನ್ನ ಭಾವಿ ಸೊಸೆಯ ಬಗ್ಗೆ ನಿಮ್ಗೆಲ್ಲರಿಗೂ ಸ್ವಲ್ಪ ಹೇಳಲು ಬಯಸ್ತೇನೆ. ರೋಹಿಣಿ ಒಬ್ಬ ಪ್ರತಿಭಾವಂತ ಹಾಗೂ ಸ್ವಾಭಿಮಾನಿ ಹುಡುಗಿ. ನಾನು ಇವಳನ್ನು ಮೂರು ವರ್ಷಗಳ ಹಿಂದೆ ಕಾನೂನು ವಿದ್ಯಾಲಯದ ಹೊರಗಡೆ ಭೇಟಿ ಮಾಡಿದೆ. ನಾನಲ್ಲಿಗೆ ನನ್ನ ಸ್ನೇಹಿತನ ಮಗ ದಾಖಲಾತಿ ಮಾಡಲು ಹೋಗಿದ್ದೆ. ಕಾಲೇಜಿನ ಹೊರಗಡೆ ರೋಹಿಣಿ ಮತ್ತು ಅವಳ ತಾಯಿ ತುಂಬ ಬೇಸರದಿಂದ ಕುಳಿತಿದ್ರು. ರೋಹಿಣಿಯ ಕಣ್ಣಲ್ಲಿ ನೀರು ತುಂಬಿತ್ತು. ನಾನು ಅವಳ ಬಳಿ ಹೋಗಿ, ಏನಾಯ್ತು ಮಗಳೇ, ಯಾಕೆ ಅಳುತ್ತಿರುವೆ ಅಂತ ಕೇಳಿದೆ. ನಾನು ಕೇಳಿದ ತಕ್ಷಣ ಅವಳು ಎಲ್ಲವನ್ನೂ ವಿವರಿಸಿದ್ಲು. ಅವಳ ಕಣ್ಣಲ್ಲಿ ನನಗೆ ಓದಿ ಮುಂದೆ ಬರಬೇಕು ಎಂಬ ಆಸೆ ಕಾಣಿಸ್ತು. ನಾನು ಅವಳ ಬಳಿ ಚಿಂತಿಸಬೇಡ, ನೀನು ಕೊಡಬೇಕಾಗಿರುವ ಬಾಕಿ ಹಣವನ್ನು ನಾನು ಪಾವತಿಸುತ್ತೇನೆ ಎಂದು ಹೇಳಿ ಅವಳ ಕಾಲೇಜಿನ ಶುಲ್ಕವನ್ನು ಭರಿಸಿದೆ. ನನ್ನ ಕಾರ್ಡನ್ನು ಅವಳಿಗೆ ನೀಡಿ, ನಿನಗೆ ಯಾವಾಗಲಾದರೂ ಅವಶ್ಯಕತೆ ಇದ್ದರೆ ನನಗೆ ಫೋನ್ ಮಾಡು, ನಿನಗೆ ಏನೇ ಸಹಾಯ ಬೇಕಿದ್ರೂ ನನ್ನ ಬಳಿ ಕೇಳಬಹುದು ಅಂತ ಕೇಳಿದೆ. ಅದಕ್ಕೆ ಅವಳು, ಸರ್, ನನಗೆ ಸಹಾಯ ಅಲ್ಲ, ಕೆಲಸ ಬೇಕಾಗಿದೆ. ನಿಮ್ಮಿಂದಾದರೆ ನನಗೆ ಏನಾದರೂ ಕೆಲಸ ಕೊಡಿಸಿ, ನಾನು ದುಡಿದು ನನ್ನ ಮತ್ತು ನನ್ನ ಅಮ್ಮನ ಖರ್ಚನ್ನು ನಿಭಾಯಿಸುತ್ತೇನೆ ಎಂದು ಹೇಳಿದಳು. ನನಗೆ ರೋಹಿಣಿಯ ಮಾತನ್ನು ಕೇಳಿ ತುಂಬ ಸಂತೋಷವಾಯಿತು. ಇವಳೊಬ್ಬ ತುಂಬ ಪರಿಶ್ರಮ ಪಡುವ ಹಾಗೂ ತನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವಂಥ ಹುಡುಗಿ ಅಂತ ನನಗೆ ಅರಿವಾಯಿತು.
ಈ ನಗರದಲ್ಲಿ ನನ್ನ ಎರಡು ಶಾಲೆಗಳು ಇವೆ. ನಾನು ಅವಳಿಗೆ ಒಂದು ಕಡೆ ಶಿಕ್ಷಕಿಯಾಗಿ ಕೆಲಸ ಕೊಡಿಸಿದೆ. ಕೆಲಸ ಮಾಡಿ ಅವಳ ತಾಯಿಯನ್ನು ನೋಡಿಕೊಳ್ಳುವಷ್ಟು ಹಣ ಅವಳಿಗೆ ಶಿಕ್ಷಕ ವೃತ್ತಿಯಿಂದ ಸಿಗ್ತಿತ್ತು. ರೋಹಿಣಿಯ ಸರಳ ಸ್ವಭಾವ ಮತ್ತು ಅವಳ ಒಳ್ಳೆಯ ವರ್ತನೆಯನ್ನು ನೋಡಿ ನಾನು ನನ್ನ ಮನಸ್ಸಿನಲ್ಲಿ ಅವಳನ್ನು ನನ್ನ ಸೊಸೆ ಮಾಡಿಕೊಳ್ಳುವುದಾಗಿ ನಿರ್ಧರಿಸಿದೆ. ಒಂದು ದಿನ ನಾನು ರೋಹಿಣಿಯ ತಾಯಿ ಬಳಿ ನನ್ನ ಮಗನಿಗಾಗಿ ರೋಹಿಣಿಯ ಸಂಬಂಧವನ್ನು ಕೇಳಿದಾಗ ಅವರು ಖುಷಿಯಿಂದ ಒಪ್ಪಿಕೊಂಡ್ರು. ಹೀಗಾಗಿ ನನಗೆ ರೋಹಿಣಿಯ ಸೊಸೆಯಾಗಿ ಸಿಕ್ಕಿದ್ದಾಳೆ. ನನಗೆ ಇಂದು ತುಂಬ ಸಂತೋಷವಾಗುತ್ತಿದೆ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ರೋಹಿಣಿ ಇಂದು ಅವಳ ಪರಿಶ್ರಮ ಹಾಗೂ ಛಲದಿಂದ ಈ ನಗರದ ಅತಿ ದೊಡ್ಡ ವಕೀಲೆ ಆಗಿದ್ದಾಳೆ. ಈಗಷ್ಟೇ ಅವಳ ಪ್ರತಿಭೆಯಿಂದ ಎರಡು ದೊಡ್ಡ ದೊಡ್ಡ ಕೇಸ್ಗಳನ್ನು ಗೆದ್ದಿದ್ದಾಳೆ ಎಂದು ರೋಹಿಣಿಯ ಬಗ್ಗೆ ಎಲ್ಲರಿಗೂ ವಿವರಿಸಿ ಹೇಳಿದರು. ಈಗ ಕೆಳಗಡೆ ಕುರ್ಚಿಯ ಮೇಲೆ ಕುಳಿತಿದ್ದ ರಿತೇಶ್ ಮತ್ತು ಮಾಯಾಳಿಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿತು. ಈಗಂತೂ ಅವರಿಗೆ ನನ್ನ ತಂಗಿ ಈ ನಗರದ ಅತಿ ದೊಡ್ಡ ಆಸ್ಪತ್ರೆಯ ನಿರ್ದೇಶಕನ ಮಗನ ಹೆಂಡತಿಯಾಗಲು ಹೊರಟಿದ್ದಾಳೆ ಎಂಬುದು ಅರ್ಥವಾಯಿತು. ರೋಹಿಣಿಯೊಂದಿಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸುವುದೇ ನಮಗೆ ಒಳ್ಳೆಯದು ಎಂದು ಅವರಿಗೆ ಮನವರಿಕೆಯಾಯಿತು. ಮಾಯಾ ರಿತೇಶ್ ಬಳಿ, ಇಲ್ಲಿ ಕೇಳಿ, ರೋಹಿಣಿ ಈಗ ನಿಮ್ಮ ಆಸ್ಪತ್ರೆಯ ನಿರ್ದೇಶಕನ ಸೊಸೆಯಾಗ್ತಿದ್ದಾಳೆ. ನೀವು ಈಗಲೇ ಹೋಗಿ ರೋಹಿಣಿಯ ಜೊತೆ ಮಾತನಾಡಿ. ಕೆಲವು ದಿನಗಳ ಬಳಿಕ ಅವರು ನಿಮಗೂ ಸಹ ಪ್ರಮೋಷನ್ ನೀಡಬಹುದು. ಹೇಗಿದ್ರೂ ನೀವು ಅವರ ಸೊಸೆಯ ಅಣ್ಣ ಅಲ್ವಾ ಎಂದು ಹೇಳಿದ್ಲು. ಕಾರ್ಯಕ್ರಮವು ತುಂಬಾ ಚೆನ್ನಾಗಿ ಮೂಡಿಬಂತು. ಸಮಾರಂಭಕ್ಕೆ ಬಂದಿದ್ದ ಎಲ್ಲ ಅತಿಥಿಗಳು ಹೊರಟು ಹೋದ್ರು. ಮಾಯಾ ಸಂದರ್ಭ ನೋಡಿಕೊಂಡು ರೋಹಿಣಿಯ ಬಳಿ ಮಾತನಾಡಲು ಹೋಗುತ್ತಾಳೆ ಮತ್ತು ಆಸ್ಪತ್ರೆಯ ನಿರ್ದೇಶಕರೊಂದಿಗೆ ನಗುತ್ತಾ ಹೇಳುತ್ತಾಳೆ, ನಿಮಗೆ ಗೊತ್ತಿದ್ಯಾ, ನಾವು ನಿಮ್ಮ ಸೊಸೆಯ ಅಣ್ಣ ಮತ್ತು ಅತ್ತಿಗೆ. ಈಗ ನಾವು ಸಂಬಂಧಿಕರಾಗಿದ್ದೇವೆ. ನಿರ್ದೇಶಕರು ಆಶ್ಚರ್ಯದಿಂದ, ಏನು, ನೀವು ರೋಹಿಣಿಯ ಅಣ್ಣ ಅತ್ತಿಗೆಯಾ ಎಂದು ಕೇಳುತ್ತಾರೆ. ಮಾಯಾ ನಗುತ್ತಾ, ಹೌದು, ನಿಮಗೆ ನಂಬಿಕೆ ಇಲ್ಲದಿದ್ರೆ ನೀವು ರೋಹಿಣಿಯನ್ನೇ ಕೇಳಿ. ರೋಹಿಣಿ ನಮ್ಮ ತಂಗಿ ಮತ್ತು ನಾವು ಅವಳ ಅಣ್ಣ ಅತ್ತಿಗೆ. ಏನು ರೋಹಿಣಿ, ನೀನ್ಯಾಕೆ ಮಾತನಾಡ್ತಿಲ್ಲ? ನಾವು ನಿನ್ನ ಅಣ್ಣ ಅತ್ತಿಗೆ ಅಂತ ಇವರ ಬಳಿ ಹೇಳು ಎಂದು ಹೇಳತೊಡಗಿದಳು. ಇದರಿಂದ ಕೋಪಗೊಂಡ ಅವರು, ಏನು, ನೀವಿಬ್ರು ರೋಹಿಣಿಯ ಅಣ್ಣ ಮತ್ತು ಅತ್ತಿಗೆಯ? ಈ ವಿಷಯ ನನಗೆ ಮೊದಲೇ ತಿಳಿದಿದ್ರೆ ನಾನು ಖಂಡಿತವಾಗಿಯೂ ನಿಮ್ಮನ್ನು ಈ ಸಮಾರಂಭಕ್ಕೆ ಕರೆಯುತ್ತಿರಲಿಲ್ಲ. ನೀವೇನಂದುಕೊಂಡಿದ್ದೀರಾ? ರೋಹಿಣಿ ನನಗೆ ಏನೂ ಹೇಳಿಲ್ಲ ಎಂದು ಭಾವಿಸುತ್ತಿರುವಿರೇ? ನೀವು ರೋಹಿಣಿ ಮತ್ತು ಅವಳ ತಾಯಿಯ ಜೊತೆ ಏನೆಲ್ಲ ಹಿಂಸಾಚಾರಗಳನ್ನು ಮಾಡಿದ್ದೀರಿ ಎಂಬುದು ಎಲ್ಲವೂ ನನಗೆ ತಿಳಿದಿದೆ. ಈಗಲೇ ಇಲ್ಲಿಂದ ಹೊರಟು ಹೋಗಿ, ಇಲ್ಲವಾದರೆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಕರೆದು ನಿಮ್ಮನ್ನು ಹೊರಗಡೆ ತಳ್ಳಬೇಕಾಗ್ತದೆ. ನಾಳೆ ಬರುವಾಗ ಆಸ್ಪತ್ರೆಗೆ ಕೆಲಸಕ್ಕೆ ರಾಜೀನಾಮೆ ಕೊಡಲು ತಯಾರಾಗಿ ಬಾ. ನಾನು ನಿನ್ನಂತಹ ಕೆಟ್ಟ ವ್ಯಕ್ತಿಯನ್ನು ನನ್ನ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ಗಾಬರಿಗೊಂಡ ಮಾಯಾ ಮತ್ತು ರಿತೇಶ್ ಓಡಿ ಹೋಗಿ ರೋಹಿಣಿಯ ಬಳಿ, ನೀನೇ ಇವರಿಗೆ ಅರ್ಥ ಮಾಡಿಸು, ನಿನ್ನ ಅಣ್ಣನನ್ನು ಕೆಲಸದಿಂದ ತೆಗೆದು ಹಾಕುತ್ತೇನೆ ಅಂತ ಅವರು ಹೇಳ್ತಿದ್ದಾರೆ. ನೀನು ಹೇಳಿದ್ರೆ ಅವರು ಕೆಲಸದಿಂದ ತೆಗೆದು ಹಾಕಲಾರರು ಎಂದು ಬೇಡಿಕೊಂಡಳು. ರೋಹಿಣಿಯು, ಅತ್ತಿಗೆ ನಾನು ಏನು ಹೇಳಲು ಸಾಧ್ಯ ಇಲ್ಲ. ಇದು ಅಪ್ಪಾಜಿಯವರ ನಿರ್ಧಾರ. ಅವರ ಆಸ್ಪತ್ರೆಯಲ್ಲಿ ಕೆಲಸ ಮಾಡಲು ಯಾರು ಅರ್ಹರಲ್ಲ ಎಂದು ಅವರಿಗೆ ಅನ್ನಿಸುತ್ತದೆಯೋ ಅವರನ್ನು ಆ ಕೆಲಸದಿಂದ ತೆಗೆದುಹಾಕುವ ಪೂರ್ಣ ಅಧಿಕಾರ ಅವರಿಗೆ ಇದೆ. ನಾನು ಅವರ ಕೆಲಸದಲ್ಲಿ ತಲೆ ಹಾಕಲು ಹೋಗೋದಿಲ್ಲ.
ಅಷ್ಟರಲ್ಲಿ ಕೆಳಗಡೆ ಕುರ್ಚಿಯ ಮೇಲೆ ಕುಳಿತಿದ್ದ ಶ್ಯಾಮಲಾ ದೇವಿಯವರು ವೇದಿಕೆಯ ಮೇಲೆ ಬಂದು, ಸೊಸೆ, ನಾನು ನಿನ್ನ ಬಳಿ ಅಂದೇ ಹೇಳಿದ್ದೆ, ಒಂದಲ್ಲ ಒಂದು ದಿನ ನನ್ನ ಮಗಳ ಬಳಿ ನಿಮ್ಗಿಂತ ಹೆಚ್ಚು ಹಣ ಹೆಸರು ಬಂದೇ ಬರುತ್ತದೆ. ನೋಡು, ಇಂದು ಆ ದಿನ ಬಂದೇ ಬಿಟ್ಟಿದೆ. ಇವತ್ತು ಅವಳು ನಿಮ್ಮಿಂದ ತುಂಬ ಮುಂದೆ ಇದ್ದಾಳೆ. ಅವಳು ಈ ನಗರದ ಒಳ್ಳೆಯ ಒಬ್ಬ ವಕೀಲೆಯಾಗಿದ್ದಾಳೆ ಹಾಗೂ ಈ ನಗರದ ಅತ್ಯಂತ ದೊಡ್ಡ ಆಸ್ಪತ್ರೆಯ ನಿರ್ದೇಶಕರ ಸೊಸೆಯೂ ಆಗಿದ್ದಾಳೆ. ನಿಮಗೆ ಈಗಾಗಲೇ ಮನೆ ಖಾಲಿ ಮಾಡುವ ಕಾಗದ ಪತ್ರ ಸಿಕ್ಕಿರಬಹುದು ಅನ್ನಿಸ್ತಿದೆ. ಒಂದು ಕಡೆ ಮನೆಯೂ ಹೋಯಿತು, ಈ ಕಡೆ ಕೆಲಸ ಹೋಯಿತು ಹಾಗೂ ಇನ್ನೊಂದು ಕಡೆ ತಾಯಿ ಮತ್ತು ತಂಗಿಯ ಐಷಾರಾಮಿ ಜೀವನವನ್ನು ಆಕಾಶವೇ ತಲೆಗೆ ಕಳಚಿ ಬಿದ್ದಂತಾಯಿತು. ಯಾವ ತಾಯಿ ಮತ್ತು ತಂಗಿಯನ್ನು ಮನೆಯಿಂದ ಹೊರಹಾಕಿದ್ದರೋ ಅವರೇ ಇಂದು ಇಷ್ಟೊಂದು ಒಳ್ಳೆಯ ಪರಿಸ್ಥಿತಿಯಲ್ಲಿ ಜೀವಿಸಬಹುದು ಎಂದು ಮಾಯಾ ಹಾಗೂ ರಿತೇಶ್ ಕನಸಲ್ಲೂ ಸಹ ಅಂದುಕೊಂಡಿರಲಿಲ್ಲ. ಅವರು ಮಾಡಿದ ಎಲ್ಲ ಕರ್ಮಗಳ ಫಲವು ಈಗ ಅವರಿಗೆ ಸಿಗುತ್ತಿದೆ. ರಿತೇಶ್ನ ಮನೆ, ಕೆಲಸ ಎಲ್ಲವೂ ಹೋಯಿತು. ಸಮಯ ಎಲ್ಲರಿಗೂ ಬಂದೇ ಬರುತ್ತದೆ. ಆದರೆ ನಾವು ಯಾವತ್ತೂ ನಮ್ಮ ಸಮಯದ ದುರುಪಯೋಗ ಮಾಡಿಕೊಳ್ಬಾರ್ದು. ಇಂದು ನಾವು ಯಾವುದೇ ದುರ್ಬಲರನ್ನು ಸತಾಯಿಸಿದ್ರೂ ನಾಳೆ ಅದೇ ದುರ್ಬಲರು ನಮಗಿಂತ ಹೆಚ್ಚು ಪ್ರಬಲರಾಗಿ ನಮ್ಮ ಮುಂದೆ ಎದ್ದು ನಿಲ್ತಾರೆ. ಈ ಕಥೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.